ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ನಮ್ಮ ಪೇಜ್ ಭಾವಸಮುದ್ರ ಪೇಜ್ಗೆ ಸ್ವಾಗತ ಸ್ನೇಹಿತರೆ. ಒಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಇವತ್ತು ಬರ್ತಾ ಇದ್ದೀನಿ ದಾಂಡೇಲಿಯ ಒಂದು ಸಮಗ್ರ ಚಿತ್ರಣದ ಬಗ್ಗೆ. ಯಾರ್ಯಾರು ದಾಂಡೇಲಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ದಾಂಡೇಲಿಗೆ ಟ್ರಿಪ್ ಹೋಗೋಣ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ರಿವರ್ ರಾಫ್ಟಿಂಗ್ ಮಾಡೋಣ ಅಥವಾ ಫಾರೆಸ್ಟ್ ಎಕ್ಸ್ಪೀರಿಯನ್ಸ್ ಯಾರ್ಯಾರಿಗೂ ಬೇಕು ಅನ್ನೋರು ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಈ ವಿಡಿಯೋನ ಫುಲ್ ನೋಡಲೇಬೇಕು ನೀವು. ಯಾಕೆಂದರೆ ಇದು ಒಂದು ಕಂಪ್ಲೀಟ್ ಜರ್ನಿ ಇವತ್ತು ನಾವು ಸರ್ವೆ ಮಾಡ್ತಾ ಇದ್ದೀವಿ ದಾಂಡೇಲಿಯ ಬಗ್ಗೆ. ದಾಂಡೇಲಿ ಇಲ್ಲಿ ಏನೇನಿದೆ, ಕೆಲವೊಂದು ರೆಸಾರ್ಟ್ಗಳನ್ನು ವಿಸಿಟ್ ಮಾಡ್ತೀವಿ, ಅಲ್ಲಿನ ಫುಡ್ ಟೇಸ್ಟ್ ಮಾಡ್ಬೋದಾಗಿರ್ಬೋದು, ಅಥವಾ ರಿವರ್ ರಾಫ್ಟಿಂಗ್ ಬಗ್ಗೆ ಮಾಹಿತಿ ಆಗಿರ್ಬೋದು, ಜಂಗಲ್ ಸ್ಟೇ ಎಕ್ಸ್ಪೀರಿಯನ್ಸ್ ಬಗ್ಗೆ ಮಾಹಿತಿ ಆಗಿರ್ಬೋದು. ಸೊ ಇದನ್ನೆಲ್ಲ ಕವರ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸಾಕಷ್ಟು ಇನ್ಸೈಡ್ ಇನ್ಫಾರ್ಮೇಷನ್ಗಳು ನಿಮಗೆ ಸಿಗಲಿದೆ. ದಾಂಡೇಲಿ ಬರಬೇಕಾದ್ರೆ ಇದೆಲ್ಲ ಮಾಹಿತಿಗಳು ನಿಮಗೆ ಬೇಕಾದದ್ದು ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ ನಾನೊಬ್ಬನೇ ಇಲ್ಲ, ನನ್ನ ಜೊತೆಗಿದ್ದಾರೆ ಧೀರಜ್ ಪೈಗಣ್ಕರ್, ದಾಂಡೇಲಿಯ ಹೆಸರಾಂತ ರೆಸಾರ್ಟ್, ಮಲ್ಟಿಪಲ್ ರೆಸಾರ್ಟ್ಗಳ ಹ್ಯಾಂಡಲ್ ಮಾಡ್ತಾ ಇರುವಂತಹ ಧೀರಜ್ ಪೈಗಣ್ಕರ್ ಅವರು ಕೂಡ ನಮ್ಮ ಜೊತೆ ಇವತ್ತು ಈ ವಿಡಿಯೋದಲ್ಲಿ ಶಾಮೀಲಾಗಿದ್ದಾರೆ. Thank you so much ಹೇಳ್ತೀನಿ, because ಇವತ್ತು ಫ್ರೈಡೇ ಆ್ಯಂಡ್ ರೆಸಾರ್ಟ್ಗಳು ಫುಲ್ಲಿ ಆಕ್ಯುಪೈಡ್ ಆಗಿದೆ. ಆದರೂ ಧೀರಜ್ ಅವರು ಸಮಯ ಮಾಡಿಕೊಂಡು ನಮ್ಮ ಜೊತೆ, ಇದು ನನಗೆ ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ. ಅಂದರೆ ಬರೀ ರೆಸಾರ್ಟ್ಗಳನ್ನಷ್ಟೇ ನೋಡ್ಕೊಳ್ಳೋದಷ್ಟಲ್ಲದೆ ಇನ್ಫ್ಲೂಯೆನ್ಸರ್ಗೆ, ಯೂಟ್ಯೂಬರ್ಗೆ, ಜನರ ಪರವಾಗಿ ನಿಂತು ಸಮಯ ಕೊಟ್ಟು ಅವ್ರಿಗೋಸ್ಕರ ಬರ್ತಾರೆ ನೋಡಿ. ರಿಯಲಿ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನಮಸ್ಕಾರ ಧೀರಜ್ ಅವರೇ, ಏನ್ರಿ ಕೊಡೆ ಹಿಡ್ಕೊಂಡ್ಬಿಟ್ಟಿದ್ದೀರಾ?
<laughs> ದಾಂಡೇಲಿ ಅಂದ್ರೆ ಹಂಗೆ ಕೊಡೆ ಹಿಡ್ಕೊಂಡೇ ಬರ್ಬೇಕು.
ಹಾಂ,
ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಸಿಲು ಬರುತ್ತೆ, ಏನು ಹೇಳಕ್ಕಾಗಲ್ಲ.
ಹೌದು, yes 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 thank you so much Dheeraj, ನಮ್ಮ ಜೊತೆ ಈ ಒಂದು ವಿಡಿಯೋದಲ್ಲಿ.
ನಮ್ಮ ಅದೃಷ್ಟ ರೀ ಇಂಥ ಎಲ್ಲ ಚಾನಲ್ ಅಲ್ಲಿ ಬರೋಕೆ ನಾವು ಪುಣ್ಯ ಮಾಡ್ಕೊಂಡ್ ಬಂದಿರ್ಬೇಕು. ಆ, ಮಳೆ ಮಳೆಗಾಲ ಮುಗಿದ್ರು ಕೂಡ ದಾಂಡೇಲಿಯಲ್ಲಿ ಮಳೆಗಾಲ ಮುಗಿಯಲ್ಲ. ಸೊ ಆ ತರ ಒಂದು ಸೀಸನ್ ನಮ್ಮ ದಾಂಡೇಲಿಯಲ್ಲಿ. ಆ, ಯಾವಾಗ ಬಂದ್ರು ಒಂಥರ ಮೋಡ ಕವಿದ ವಾತಾವರಣ ಇರ್ಬೋದು, ಆ ಕ್ಲೈಮೇಟ್ ಇರ್ಬೋದು, ಆ ಒಂದು ಅಟ್ಮಾಸ್ಫಿಯರ್ ಇರ್ಬೋದು. ನಿಮಗೆ ಒಂದು ಕೂರ್ಗು ಮಡಿಕೇರಿಯಲ್ಲಿ ಯಾವ ತರ, ಊಟಿಯಲ್ಲಿ ಹೋದಾಗ ಯಾವ್ದು ಯಾವ ತರ ಅನುಭವ ಆಗುತ್ತಲ್ವಾ, ಸೊ ಉತ್ತರ ಕರ್ನಾಟಕದಲ್ಲಿ ಈ ತರ ಅನುಭವ ಆಗೋದು ದಾಂಡೇಲಿಯಲ್ಲಿ ಮಾತ್ರ. ಆ, ನಾನು ಹಾ ಒಂಥರ ಒಂದು ಮೋಡ ಕವಿದ ವಾತಾವರಣ, ಮಳೆ ಬರುತ್ತಾ ಇನ್ನೊಂದು ಒನ್ ಅವರಲ್ಲಿ ಟೂ ಅವರ್ಲಿ ಆ ಥರ.
ಸೊ ಹನ್ನೆರಡು ತಿಂಗಳು ಈ ಥರ ಅನುಭವ.
ಸೊ ಯಾವಾಗ ಬಂದರೂ ಕೂಡ ಇದೇ ಥರ ನಿಮಗೆ ಫೀಲ್ ಆಗುತ್ತೆ. ಬೇಸಿಗೆ ಆಗಲಿ, ಮಳೆಗಾಲ, ಮಳೆಗಾಲದಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಇರುತ್ತೆ. ಸೊ ಮಳೆಗಾಲ ಆಫ್ ಅಂದ್ರೆ ಸೀಸನಲ್ಲೂ ಕೂಡ, ಅಂದ್ರೆ ಮಳೆಗಾಲ ಮುಗಿದ್ರೂ ಕೂಡ ಮಳೆ ಥರ ಒಂದು ವಾತಾವರಣ ಇರುತ್ತೆ.
ಹೌದು ಧೀರಜ್ ಅವರೇ, ನಾವು ನೀವು ಎಷ್ಟೇ ಆಪ್ತರಾಗಿರ್ಬೋದು, ಬಟ್ ನಾವು ಪಬ್ಲಿಕಲ್ಲಿ ನಿಂತು ಕೆಲಸ ಮಾಡಬೇಕಾದ್ರೆ ನನಗೆ ರಿಯಲಿ ನಿಮ್ಮ ಒಂದು ಕೆಲಸ ಕಳೆದ ಒಂದು ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ.
ಹಾ
ಸೊ ನನಗೆ ಪರ್ಸ್ನಲಿ ಏನು ಇಷ್ಟ ಆಯ್ತಂದರೆ ನಿಮ್ಮ ಹತ್ರ ಇರುವ ಪ್ರಾಪರ್ಟಿಗಳಾಗಿರ್ಬೋದು ಆ್ಯಂಡ್ ಎಲ್ಲ ಇಡೀ ಪ್ರಪಂಚ ಒಂದು ದಿಕ್ಕಲ್ಲಿ ಹೋಗ್ತಾ ಇದೆ, ಎಲ್ಲ ಬಿಸ್ನೆಸ್ಸು ವ್ಯವಹಾರ ದುಡ್ಡಿನ ಹಿಂದೆ ಹೋಗ್ತಾ ಇದೆ.
ಹ್ಮ್
ಬಟ್ ನೀವು ಕೊಡುವಂಥ ಹಾನೆಸ್ಟ್ ಜನರ ಅಂದರೆ ಗೆಸ್ಟ್ಗಳ ಪರವಾಗಿ ಪ್ರತಿಯೊಂದು ಗೆಸ್ಟ್ಗಳ ತಗೊಳ್ತಿರೋ ಟೇಕ್ ಕೇರ್ಗಳನ್ನ ನೋಡಿದ್ರೆ ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ.
ಹ್ಮ್ ಈ ಅನುಭವ ಏನಿದೆ ಅಲ್ವಾ, ಇದು ಒನ್ ಇಯರ್ ಟೂ ಇಯರ್ ಅಲ್ಲಿ ಬಂದಿರೋದು ಅನುಭವ ಅಲ್ಲ.
ಹ್ಞೂ
ಈ ಅನುಭವ ಬಂದಿರೋದು ಸುಮಾರು ನನಗೆ ಹತ್ತು ಹದಿನೈದು ವರ್ಷಗಳಿಂದ ಬಂದಿರೋ ಅನುಭವ.
ಹ್ಞೂ
ಸೊ ಯಾಕಂದ್ರೆ ನಾನು ಕೂಡ ಒಬ್ಬ ಟೂರಿಸ್ಟ್ನೇ.
ಹ್ಞೂ ಹ್ಞೂ ಕರೆಕ್ಟು
ನಾನು ಸುಮಾರು ಪ್ಲೇಸ್ಗಳು ಅಡ್ಡಾಡಿದ್ದೀನಿ ಅಕ್ರಾಸ್ ಇಂಡಿಯಾದಲ್ಲಿ.
ಕೊಡಿ.
ಎಲ್ಲ ಪ್ಲೇಸಲ್ಲಿ ಟಾಪ್ ಯಾವ್ದೋ ಟೂರಿಸ್ಟ್ ಪ್ಲೇಸ್ಗಳಿದೆ ಎಲ್ಲದರಲ್ಲೂ ನಾನು ಅಡ್ಡಾಡಿದ್ದೀನಿ.
ಹೌದು ಹೌದು, ಎಸ್,
ಸೊ ಮನಾಲಿ ಆಗಲಿ, ಕಾಶ್ಮೀರ್ ಆಗಲಿ, ಜಮ್ಮು ಆಗಲಿ, ಆಮೇಲೆ ನಮಗೆ ಟೂರಿಸ್ಟ್ ರಾಜಸ್ಥಾನ ಆಗಲಿ, ಜೈಪುರ್ ಆಗಲಿ.
ಸೊ ನಾನು ಈ ವಿಡಿಯೋ ಕವರ್ ಮಾಡ್ತಾ ಇರೋದು ಆ್ಯಸ್ ಎ ಟೂರಿಸ್ಟ್. ಓಕೆ, ನಾನು ಒಬ್ಬ ಪ್ರವಾಸಿ, ಇಲ್ಲಿನ ಪ್ರವಾಸಿ. ಸೊ ನನ್ನ ಎಕ್ಸ್ಪೆಕ್ಟೇಷನ್ ನನಗೆ ಎರಡು ಮೂರು ಪಾಯಿಂಟ್ಸ್ ಅಷ್ಟೇ ಮೇನ್ ಆಗಿರೋದು. ನಾನು ದಾಂಡೇಲಿ ಬರಲು ಕಾರಣವೇನು? ಓಕೆ, ನಾನು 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 ಹೇಳ್ತೀನಿ ನನ್ನ ಎಕ್ಸ್ಪೆಕ್ಟೇಷನ್ ಇರುತ್ತೆ. ನಾನೊಬ್ಬನು ದಾಂಡೇಲಿ ಅಲ್ಲ. ಸೊ ಮೊದಲನೇ ಬಾರಿಗೆ ದಾಂಡೇಲಿ ಬಗ್ಗೆ ಸಾಕಷ್ಟು ಕೇಳಿರ್ತೀನಿ. ಫಸ್ಟ್ ಬಂದುಬಿಟ್ಟು ಮೊದಲನೇದಾಗಿ ಆ್ಯಕ್ಟಿವಿಟೀಸ್ಗಳು, ವಾಟರ್ ಆ್ಯಕ್ಟಿವಿಟೀಸ್ಗಳು. ಓಕೆ, ಹ್ಞೂ
ವಾಟರ್ ಆಕ್ಟಿವಿಟೀಸಲ್ಲಿ ಮೊದಲಾಗಿ ರಾಫ್ಟಿಂಗ್. ಬಾಕಿ ಆಕ್ಟಿವಿಟೀಸ್ ನೀವು ಎಲ್ಲಿ ಹೋದ್ರೂ ಸಿಗುತ್ತೆ.
ಹ್ಞೂ
ಬೆಂಗಳೂರಲ್ಲಿ ಜಾರ್ಬಿಂಗ್ ನಡೆಯುತ್ತೆ, ಕಾಯಾಕಿಂಗ್, ಲೇಕಲ್ಲೆಲ್ಲಾನು ಮಾಡ್ಬೋದು.
ಹ್ಞೂ
ರಾಫ್ಟಿಂಗ್ ಎಕ್ಸ್ಪೀರಿಯನ್ಸ್ ಸಿಗೋದು ಇಡೀ ಸೌತ್ ಇಂಡಿಯಾದಲ್ಲಿ ದಾಂಡೇಲಿಯಲ್ಲಿ ಮಾತ್ರ.
ಹ್ಞೂ
ಮಡಿಕೇರಿಯಲ್ಲಿ ಒಂದು ಇದೆ, ಬಟ್ ಅದು ಮಡಿಕೇರಿಯಲ್ಲಿ ಓನ್ಲಿ ಫೋರ್ ಮಂತ್ಸ್ ಮಾತ್ರ.
ಹ್ಞೂ
ಬಟ್ ದಾಂಡೇಲಿಯಲ್ಲಿ ಏಟ್ ಮಂತ್ಸ್ ಇರುತ್ತೆ. ಮೇ ಬಿ ಮಳೆ ಕಡಿಮೆ ಇದ್ರೂ ಕೂಡ ಆ, ಮಳೆಗಾಲದಲ್ಲೂ ಕೂಡ ಆಕ್ಟಿವಿಟಿ ನಡೆಯುತ್ತೆ.
ಹ್ಞೂ
ಅಂದ್ರೆ ಮಂತಲ್ಲಿ ಹನ್ನೆರಡು ತಿಂಗಳಲ್ಲಿ ಹನ್ನೆರಡು ತಿಂಗಳು ಆಕ್ಟಿವಿಟಿ ನಡೆಯೋದು ಸೆಂಟರ್ ಮಾತ್ರ ದಾಂಡೇಲಿಯಲ್ಲಿ ಮಾತ್ರ.
ಹ್ಞೂ ಎರಡನೇದಾಗಿ ನಾನು ದಾಂಡೇಲಿ ಬರ್ತಾ ಇರೋ ಕಾರಣ ಜಂಗಲ್, ಇಲ್ಲಿ ಕಾಡಿದೆ. ಓಕೆ, ನನಗೆ ಜಂಗಲ್ ಎಕ್ಸ್ಪೀರಿಯನ್ಸ್ ಬೇಕೇ ಬೇಕು. ನಾನು ನನ್ನ ಫ್ಯಾಮಿಲಿ ಕರ್ಕೊಂಬರ್ತಾ ಇರ್ಬೋದು, ಫ್ರೆಂಡ್ಸ್ ಕರ್ಕೊಂಬರ್ತಾ ಇರೋದು ಅಂದರೆ ಇಲ್ಲಿ ಕಾಡಲ್ಲಿರುವಂಥ ಅನುಭವ ಬೇಕೇ ಬೇಕು. ಓಕೆ, ಸೊ ಎಲ್ಲೋ ನನಗೆ ರೋಡಲ್ಲೇ ಎಲ್ಲಾದರೂ ರೆಸಾರ್ಟ್ ಸಿಕ್ಬಿಟ್ರೆ ಕೆಲವೊಂದು ಇರುತ್ತೆ ಜಂಗಲ್ ಸ್ಟೇ ಅಂತ ಹಾಕಿರ್ತಾರೆ, ಬಟ್ ನಮ್ಗೆ ಅದು ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್ ಕೊಡಲ್ಲ.
ಹ್ಮ್
ಸೊ ಆ ಥರ ಇದ್ದರೆ ನಾನು ಹುಬ್ಳಿ, ಧಾರವಾಡ ಬೇರೆ ಕಡೆನೇ ಮಾಡ್ಬೋದು. ದಾಂಡೇಲಿ ಬರ್ತಾ ಇರೋದೇ ನನ್ನ ಕಾಡು ಸಲುವಾಗಿ.
ಹ್ಮ್
ಸೊ ಕಾಡು ಜಂಗಲ್ ಎಕ್ಸ್ಪೀರಿಯನ್ಸ್ ನನಗೆ ಬೇಕೇ ಬೇಕು. ಇದು ಎರಡನೇದು.
ಹ್ಮ್
ಇನ್ನೊಂದು, ನಾನು ಇವಾಗ ನೋಡಿ ದಾಂಡೇಲಿ ಇನ್ನೊಂದು ಕನ್ಫ್ಯೂಷನ್ ಇದೆ. ರೆಸಾರ್ಟ್ಗಳು ಒಂದು ದಿಕ್ಕಲ್ಲಿರುತ್ತೆ, ರಿವರ್ ಆ್ಯಕ್ಟಿವಿಟೀಸ್ಗಳು ನಡೆಯೋದು ಇನ್ನೊಂದು ದಿಕ್ಕಲ್ಲಿ.
ಹ್ಮ್
ಇದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ.
ಅದು ಹೌದು.
ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ, ನನಗೆ ನಾವು ನಾನು ಬರ್ತಾ ಇದ್ದೀನಿ ರೆಸಾರ್ಟ್ಗೆ ಅಂದರೆ ನನಗೆ ಎಲ್ಲ ಆ್ಯಕ್ಟಿವಿಟೀಸ್ಗಳು ಅಲ್ಲೇ ಸಿಗಬೇಕು.
ರೈಟ್.
ಗೊತ್ತಾಯ್ತಾ? ಪಾಯಿಂಟ್ ನಂಬರ್ ಒಂದು, ಟೂ, ತ್ರೀ ಮೂರು ಕೂಡ ಹೇಳಿದ್ದೀನಿ ನಮಗೆ ನನ್ನ ರಿಕ್ವೈರ್ಮೆಂಟ್ಸು.
ಓಕೆ.
ನಾನು ಒಂದು ರೆಸಾರ್ಟ್ ಚೂಸ್ ಮಾಡ್ತಾ ಇದ್ದೀನಿ, ನಂಗೆ ಕಾಡ್ ಎಕ್ಸ್ಪೀರಿಯನ್ಸ್ ಬೇಕು, ರಿವರ್ ರಾಫ್ಟಿಂಗ್ ಕೂಡ ನನಗೆ ಅಲ್ಲೇ ಬೇಕು, ನನಗೆ ನನ್ನ ಹತ್ರ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇಲ್ಲ.
ಹ್ಮ್
ಸೊ ಒಂದ್ಸರಿ ನಿಮ್ಮ ರೆಸಾರ್ಟ್ ಬರ್ತಾ ಇದ್ದೀನಿ ಅಂದರೆ I need all three. So ನಿಮ್ಮ ಹತ್ರ ಇರೋ ಪ್ರಾಪರ್ಟಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಮುಂದೆ ಮಾತಾಡೋಣ ವೀಕ್ಷಕರೇ. ಸೊ ಜಸ್ಟ್ ದಾಂಡೇಲಿಂದ ಒಂದು ಎರಡು ಕಿಲೋಮೀಟ್ರು ಆಚೆ ಬಂದ್ವಿ. ಸೊ ಕಾರವಾರ ರೋಡ್ ಹತ್ರ ನೋಡ್ಬೋದು ಒಂದು ಚಿಕ್ಕ ಹಳ್ಳ, ಅಂದರೆ ಕಾಡಿಂದ ಬರುವಂಥ ನೀರು.
ಅವರು ನಿನ್ನೆ ಬಿಸಿ ಇದ್ರು ದೀಪಾವಳಿಗೆ, ಅವರು ಎಲ್ಲ ಹೇಳಿಲ್ಲ, ನನಗೆ ಫೋನ್ ಮಾಡಿಲ್ಲ.
ಒಳ್ಳೆಯ ಸ್ಪಾಟು, ಪಿಕ್ನಿಕ್ ಎಲ್ಲ ಮಾಡ್ಬೋದು.
ಏನು ಅಪ್ಡೇಟ್ ಬರಲಿಲ್ಲ.
ನೀವು ಯಾವುದೋ ರೆಸಾರ್ಟ್ ಬುಕ್ ಮಾಡಿ ಎಲ್ಲಾದರೂ ಇರಿ, ಆಚೆ ಬಂದಾಗ ನಿಮಗೆ ಒಂದು ಈ ತರಹ ಕಾಡಿನಲ್ಲಿ ಇರುವಂಥ ಒಂದು ಪ್ಯೂರ್ ಅಟ್ಮಾಸ್ಫಿಯರ್ ಸಿಗುತ್ತೆ ಸ್ನೇಹಿತರೆ.
ಕನ್ಫರ್ಮ್ ಆಗಿ ತ್ರೀ ಬಸ್ ಅಥವಾ ಫೈವ್ ಬಸ್?
ಸೊ ಬೆಸ್ಟ್ ಸ್ಪಾಟ್ ಆ್ಯಕ್ಚುಲಿ. ಏನಾದರೂ ಅಡುಗೆ ಮಾಡ್ತೀರಾ ಅಥವಾ ಪಿಕ್ನಿಕ್ ಥರ ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ಅದು ಕೂಡ ನೀವು ಆರಾಮಾಗಿ ಒಂದು ಟೂ ತ್ರೀ ಅವರ್ಸು ಇಂಥ ಜಾಗದಲ್ಲಿ ಸ್ಪೆಂಡ್ ಮಾಡ್ಬೋದು ಸ್ನೇಹಿತರೆ.
ಲಾಸ್ಟ್ ಟೈಮ್ ತ್ರೀ ಬಂದ್, ಲಾಸ್ಟ್ ಟೈಮ್ ತ್ರೀ ತ್ರೀನೇ ಬಂತು.
ಗೆಸ್ಟು ಕಾಲಲ್ಲಿದ್ದಾರೆ.
ಈಗ ಆ ಟೈಮಲ್ಲಿ.
ಈಗ ನಾವು ಕೂಡ ಅಷ್ಟೇ ದಾಂಡೇಲಿಯ ಸಾಕಷ್ಟು ರೆಸಾರ್ಟ್ಗಳ ಅಥರೈಸ್ಡ್ ಡೀಲರ್ ಆಗಿರೋದ್ರಿಂದ ನಮ್ಮ ಮೇಲೂ ಕೂಡ ಸಾಕಷ್ಟು ಜವಾಬ್ದಾರಿ ಇರುತ್ತೆ ಸ್ನೇಹಿತರೆ. ಯಾಕಂದರೆ ರೆಸಾರ್ಟ್ ಓನರ್ ಆದಂಥವರು ಪ್ರತಿಯೊಬ್ಬ ಗೆಸ್ಟ್ಗಳ ಟೇಕ್ ಕೇರ್ ತೊಗೊಳ್ಳೋದು ತುಂಬಾ ಕಷ್ಟ. ಕೆಲವೊಂದ್ಸಾರಿ ಡೈರೆಕ್ಟ್ ಪೇಮೆಂಟ್ ಅವ್ರ ಅಕೌಂಟಿಗೆ ಹೋಗಿರುತ್ತೆ, ಬಟ್ ಕಸ್ಟಮರ್ಗೆ ರೆಸ್ಪಾನ್ಸ್ ಮಾಡೋಕೆ ಎಲ್ಲೋ ಒಂದು ಕಡೆ ತಡವಾಗುತ್ತೆ. ಸೊ ಆ ಟೈಮಲ್ಲಿ ನಮ್ಮ ನಮ್ಮ ಕಡೆಯಿಂದ ಬುಕ್ಕಿಂಗ್ ಆದರೆ ನಿಮ್ಮ ಕನ್ಫರ್ಮೇಷನ್ ಕೂಡ ಬೇಗ ಸಿಗುತ್ತೆ. ಸೊ ಧೀರಜ್ ಅವರು ಇದಾಗಲೇ ದಾಂಡೇಲಿಯಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಮೂರು ಪ್ರಾಪರ್ಟಿನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಧೀರಜ್ ಒಬ್ಬರೇ ಇಲ್ಲ, ತಂಡದಲ್ಲಿ ಕಂಪ್ಲೀಟ್ ಟೀಮ್ ಇದೆ. ಹತ್ತು ಹದಿನೈದು ಜನರ ಒಂದು ತಂಡ ಈ ರೆಸಾರ್ಟ್ಗಳನ್ನ ನಡೆಸ್ತಾ ಇದ್ದಾರೆ.
ಅತಿ ಕಡಿಮೆ ದರದಲ್ಲಿ ಒಳ್ಳೆಯ ಸರ್ವಿಸ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ವಾಟರ್ ಆ್ಯಕ್ಟಿವಿಟೀಸ್ಗಳು ಫ್ರೀ ಕೊಡ್ತಾ ಇದ್ದಾರೆ, ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಈ ಮುಂಚೆ ಕೇಳಿದಂಥ ಪ್ರಶ್ನೆ, ಮೂರು ಪ್ರಶ್ನೆಗಳನ್ನು ಕೇಳಿದೆ. ನನಗೆ ವಾಟರ್ ಆ್ಯಕ್ಟಿವಿಟೀಸ್ಗಳು ಬೇಕು, ಜಂಗಲ್ ಎಕ್ಸ್ಪೀರಿಯನ್ಸ್ ಬೇಕು, ಆ್ಯಂಡ್ ನನಗೆ ನದಿ ಪಕ್ಕದಲ್ಲೇ ಇರುವಂಥ ರೆಸಾರ್ಟ್ಗಳು ಬೇಕು, ಇವು ಇದೆಯಾ ಅನ್ನೋದು ನನ್ನ ಒಂದು ಪ್ರಶ್ನೆ ಆಗಿತ್ತು ಸ್ನೇಹಿತರೆ. ಬನ್ನಿ ಇದಕ್ಕೆ ಉತ್ತರ ಇದೆಯಾ ಅಂತ ನೋಡೋಣ. ನೋಡಿ ಮಳೆ.
ಮಳೆ ಮಳೆ ಸದ್ದು, ಪಕ್ಷಿಗಳ ಸದ್ದು, ನೀರಿನ ಸದ್ದು, ಇವೆಲ್ಲ ಕೇಳ್ತಾ ಇದ್ರೆ ಜನ ಕರ್ಗೋಗ್ಬಿಡ್ತಾರೆ.
ಎಸ್ ಎಸ್ ಹ್ಞೂ ಅದೇ ಅಲ್ಲ, ನಾನೇನು ಹೇಳ್ತಾ ಇದ್ದೆ, ಒಂದು ರೆಸಾರ್ಟಲ್ಲಿ ಸ್ಟೇ ಆಗಿರ್ತೀವಿ, ನಮಗೆ ಪಿಕ್ನಿಕ್ ಎಕ್ಸ್ಪೀರಿಯನ್ಸ್ ಬೇಕಂದರೆ ಈ ಥರ ಒಂದು ಪ್ಲೇಸಲ್ಲಿ ಆರಾಮಾಗಿ ಟೆಂಟ್ ಇದ್ದರೆ ನಿಮ್ಮ ಹತ್ರ, ಅಥವಾ ಅಡುಗೆ ಮಾಡೋದ್ರೆ ಮಾಡಿಕೊಂಡು.
ಹ್ಮ್ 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 ಆದ್ರೆ ಎಲ್ಲ ಕಡೆ ದಾಂಡೇಲಿಯಲ್ಲಿ ಹಂಗಿಲ್ಲ, ಅಲೌಡ್ ಇಲ್ಲ, ರಿಸ್ಕ್ ಭಯಂಕರ.
ಅಲ್ಲಿ ನೋಡಿಲ್ವಾ? ಹಾಂ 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 ಅದು ನಿಜ.
ಯಾಕಂದ್ರೆ ಮೊಸಳೆ ಎಲ್ಲಿರುತ್ತೆ ಅಂತ ನಿಮ್ಗೆ ಹೇಳಲಿಕ್ಕೆ ಬರಲ್ಲ. ಸೊ ಆ ಥರ ಎಲ್ಲ ಇರುತ್ತೆ.
ಹ್ಞೂ
ಅದಕ್ಕೋಸ್ಕರ ಎಲ್ಲಾನು ನೋಡ್ಕೊಂಡು ಮಾಡ್ಬೇಕು. ಯಾವ್ದಾದ್ರು ಒಬ್ರು ಲೋಕಲ್ ಗಾಡಿ ಇರಲೇಬೇಕು ನಿಮ್ಗೆ ಹತ್ರ.
ಹ್ಞೂ ಗೈಡ್.
ಹಾ, ಯಾಕಂದ್ರೆ ನಾವು ಲಾಸ್ಟ್ ಟೈಮ್ ಒಂದ್ಸಲ ಒಂದ್ ಒಂದ್ ಜಾಗದಲ್ಲಿ ಪಿಕ್ನಿಕ್ ಹೋಗ್ಬೇಕಂತ ಇದ್ವಿ, ಎಲ್ಲ ಸ್ಟಾಫ್ ಎಲ್ಲ ಸೇರಿ, ನಮ್ಮ ರೆಸಾರ್ಟ್ಸ್ ಎಲ್ಲ ಸ್ಟಾಫ್ ಎಲ್ಲ ಸೇರಿ.
ಹ್ಞೂ ಹ್ಞೂ ಈ ಪ್ಲೇಸಲ್ಲಿ. ಓಕೆ. ಹ್ಞೂ
ಆ, ಇದೇ ತರ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿ ಬ್ರಿಡ್ಜ್ ಕೆಳಗಡೆ ಹೋಗೋಣ ಅಂತ ನಾವು ಅನ್ಕೊಂಡ್ವಿ.
ಹ್ಞೂ ಹೌದೌದು.
ಮುಂದೆ ಕಾಣ್ತಾ ಇದೆಯಲ್ಲ ಆ ಬ್ರಿಡ್ಜ್ ಕೆಳಗಡೆ, ಅಲ್ಲಿ ಅಡಿಗೆ ಮಾಡೋಣ, ಎಲ್ಲ ಸ್ಟಾಫ್ ಅಲ್ಲಿ ಏನಾದ್ರು ಒಂದು ಬೆಸ್ಟ್ ಅಡಿಗೆ ಮಾಡಿ ತಿನ್ನೋಣ ಅಂತ ಅನ್ಕೊಂಡು ಪ್ಲಾನ್ ಮಾಡಿದ್ವಿ.
ಓಕೆ ಓಕೆ. ಹ್ಞೂ
ಆಮೇಲೆ ಹೋಗ್ತಾ ಇದೀವಿ, ನೆಕ್ಸ್ಟ್ ಡೇ ನಾಳೆ ಹೋಗ್ತಾ ಇದೀವಿ ಅಂತ ಅನ್ಕೊಳ್ಳಿ.
ಹಾಂ
ಸೊ ಸಡನ್ಲಿ ಏನಾಯ್ತಂದ್ರೆ ಒಬ್ರು ಇನ್ಫಾರ್ಮೇಶನ್ ಕೊಟ್ರು, ಟೂ ಡೇಸ್ ಮುಂಚೆ ಅಲ್ಲಿ ಮೊಸಳೆ ಬಂದು ಒಬ್ಬನ ಮಗನ ಮಗುವನ್ನ ಹಿಡಿದಿತ್ತಂತೆ.
ಹಾಂ ಓ ಹೋ ಹೋ.
ಸೊ ಎಲ್ಲರೂ ಹೆದರ್ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ
ಅದು ಪ್ಲಾನ್ ಕ್ಯಾನ್ಸಲ್ ಆಗಿ ನಾವು ಇಲ್ಲಿ ಮಾಡಿದ್ವಿ, ಪಣಸೋಲಿ ಅಂತ ಅಲ್ಲಿದೆ ಪ್ಲೇಸ್.
ಹ್ಞೂ
ಸೊ ಅಲ್ಲಿ ಹೋದ್ವಿ. ಅಲ್ಲಿ ರಿವರ್ ಇದೆ ಈ ಕಡೆ, ಅಲ್ಲೊಂದು ರ್ಯಾಪಿಡ್ ಬರುತ್ತೆ ನೀರಿಂದು.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಹೋದ್ವಿ. ಅಲ್ಲೂ ಆ, ಅಲ್ಲೆಲ್ಲ ಸೆಟಪ್ ಮಾಡ್ಕೊಂಡ್ವಿ, ಎಲ್ಲ ಅಡಿಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹಾಂ
ಅಡಿಗೆ ಮಾಡಿ ಬೆಂಕಿ ಹಚ್ತಾ ಇದೀವಿ,
ಹಾಂ
ಜೇನ್ ನೊಣ ಅಟ್ಯಾಕ್ಸ್.
ಹೌದಾ? ಯಪ್ಪ.
ನಮ್ಗೇನ್ ಗೊತ್ತು ಮೇಲ್ಗಡೆ ಜೇನ್ ನೊಣ ಇದೆ ಅಂತ.
ಹಾಂ
ಪಾತ್ರೆ ಗೀತ್ರೆ ಎಲ್ಲ ತಗೊಂಡು ಓಡ್ಲಿಕ್ಕೆ ಸ್ಟಾರ್ಟ್ ಎಲ್ರು.
ಹಾಂ
ಸಿಕ್ಕ ಸಿಕ್ಕಾಪಟ್ಟೆ ಅಯ್ಯಯ್ಯೋ, ಒಬ್ರು ಅಂತೂ ಹಾಸ್ಪಿಟಲ್ ಅಡ್ಮಿಟ್, ಹತ್ತು ಹನ್ನೆರಡು ಜೇನ್ ನೊಣ ಕಡ್ದಿದೆ ತಲೆಗೆ.
ಅಲ್ಟಿಮೇಟ್, ಅದು ಒಂಥರ ಎಕ್ಸ್ಪೀರಿಯನ್ಸ್. ಹಾಂ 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 ಹೌದಾ? ಸೊ ಸಿಕ್ಕಾಪಟ್ಟೆ ರಿಸ್ಕ್ ಇದೆ ಹಾಗಾದ್ರೆ.
ರಿಸ್ಕ್. ಅದಕ್ಕೆ ಕಾಡಲ್ಲಿ ಹೋಗ್ಬೇಕಾದ್ರೂ ಹತ್ತು ಸಲ ಯೋಚನೆ ಮಾಡ್ಕೊಂಡು ಹೋಗ್ಬೇಕು.
ಯೋಚನೆ ಮಾಡಿ ಯಾವ ಜಾಗದಲ್ಲಿ ಹೋಗ್ಬೋದು ಅಂತ.
ಆ ಬಡಿಯಪ್ಪ ಹೋಗೋಣ, ನದಿ ಸೈಡ್ ಇದೆ, ಮಸ್ತ್ ಅಡಿಗೆ ಮಾಡಿ ಊಟ ಮಾಡೋಣ, ಹಂಗಿಲ್ಲ.
ಹಾಂ ಹಾಂ ಇವಾಗ ನಂಗೊಂದು ಪ್ರಶ್ನೆ ಬಂತು, ಈಗ ಈ ರಿವರ್ ರಾಫ್ಟಿಂಗ್ ಏನು ನಡೆಸ್ತಾರೆ, ಅಲ್ಲಿ ಮೊಸಳೆಗಳಿಲ್ವಾ?
ಹಾ, ಅಲ್ಲಿಲ್ಲ, ಯಾಕಂದ್ರೆ ಅದು ಡ್ಯಾಮ್ ನೀರಿಂದ ಬಂದಿರೋದು ನೀರಲ್ವಾ, ಇಮಿಡಿಯೇಟ್ಲಿ ಬಂದಿರೋದು ನೀರು.
ಹೆಂಗೆ? ಹ್ಞೂ ಹ್ಞೂ ಕರೆಕ್ಟು.
ಸೊ ಅಲ್ಲಿರಲ್ಲ.
ನಾನು ಈ ಕ್ವಶನ್ ಕೇಳಿದ್ದೆ, ಬೈತನ್ ರಿವರ್ ರೆಸಾರ್ಟ್ ಅವ್ರು ಹೇಳಿದ್ರು ಮೂವತ್ತೈದು ವರ್ಷದಿಂದ ನಾವು ಇಲ್ಲಿದ್ದೀವಿ, ಇಲ್ಲೆಲ್ಲೂ ಮೊಸಳೆಗಳು ಕಂಡು ಬಂದಿಲ್ಲ.
ಹಾ ಹ್ಮ್ ಇ- ಇ- ಬರ್ಲಿಕ್ಕೆ ಸಾಧ್ಯನೂ ಇಲ್ಲ. ಯಾಕಂದ್ರೆ ರಿವರ್ ಫ್ಲೋ ಹೆಂಗಿದೆ ಅಂತಂದ್ರೆ ಕಾಲು ಇಡ್ಲಿಕ್ಕೆ ಆಗಲ್ಲ, ಅಷ್ಟು ಫ್ಲೋ ಇರುತ್ತೆ ನೀರು.
ಹ್ಞೂ ಓಕೆ ಓಕೆ ಓಕೆ.
ಯಾಕಂದ್ರೆ ಡ್ಯಾಮೇಜ್ ಸಡನ್ ಆಗಿ ಬಂದಿರೋ ನೀರು, ಅಲ್ಲಿ ಮೊಸಳೆ ಎಲ್ಲ ನಿರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂಥರ ಕಾಂತಾರ ಎಂತ.
ನೋಡಿ ರೆಸಾರ್ಟ್ಗಳ ಸ್ವರ್ಗ ದಾಂಡೇಲಿ. ಏನ್ರಿ ಇದು, ಬೆಲ್ಲೋಗೋಣ ಹಿಂಗೆ ಹಾಕಿದ್ರೆ ಕನ್ಫ್ಯೂಸನ್ ಕನ್ಫ್ಯೂಷನ್ ಆಗಲ್ವ ಕಸ್ಟಮರ್ಗೆ? ಮೊನ್ನೆ ಹಿಂಗೆ ನಾ ಒಬ್ರ ಜೊತೆ ಬಂದಿದೆ ಈ ಕಡೆ, ಕಾರ್ಲ್ಲಿ ಹೋಗ್ಬೇಕಾದ್ರೆ ಬೇರೆ ಕಡೆಯವರು. ದಾಂಡೇಲಿಯಲ್ಲಿ ಸುಮಾರು ಒಂದು ದಾಂಡೇಲಿಯಲ್ಲಿ ಒಂದು ಐವತ್ತು ರೆಸಾರ್ಟ್ಗಳಿದೆ ಕಮ್ಸೆ ಕಮ್ ಬಂದ. ನಮ್ಮ ಪಕ್ಕ ಒಬ್ಬ ರೆಸಾರ್ಟ್ ಓನರ್ ಇದ್ದ, ಅವನೇನು ಹೇಳ್ಬೇಕು, ನಾನು ಇದೇ ಜಾಗದಲ್ಲಿ ಗಾಡಿ ಸ್ಟಾಪ್ ಮಾಡಿದ್ರೆ, ಈಗ ಎಲ್ಲಿ ಹೋಗ್ತಾ ಇದ್ದೀನಿ, ಇದೇ ಜಾಗದಲ್ಲಿ ಕಾಡಲ್ಲಿ ಹೋಗ್ತಾ ಇದೀವಿ, ಈ ಜಾಗದಲ್ಲಿ ಸ್ಟಾಪ್ ಮಾಡಿದ್ರೆ ಇಲ್ಲೇ ನಿಮ್ಗೆ ಐವತ್ತು ರೆಸಾರ್ಟ್ ಸಿಗುತ್ತೆ.
ಹಾ.
ಕನ್ಫ್ಯೂಸ್ ಆಗ್ಬಿಟ್ಟು ಅವನು. ನಿಜ ಸ್ನೇಹಿತರೆ, ಅದಕ್ಕೆ ಹೇಳೋದು ದಾಂಡೇಲಿಗೆ ರೆಸಾರ್ಟ್ಗಳ ಸ್ವರ್ಗ ಅಂತಾರೆ ನೋಡಿ.
ಸೊ ಈ ಬೋರ್ಡ್ಗಳಲ್ಲಿ ನಿಮ್ಮ ರೆಸಾರ್ಟ್ ಬೋರ್ಡ್ ಇದೆಯಾ?
ಹಾ, ನಮ್ಮ ರೆಸಾರ್ಟ್ ದೊಡ್ಡದೆ, ಎಲ್ಲರಿಗಿಂತ ಟಾಪ್ ಅಲ್ಲಿ ಇರೋದು ನಮ್ದೇ.
ಇದೆಯಾ? ಶಬಾಷ್, ಏನ್ ಹೇಳ್ತಿದ್ದೀರಾ? ಕಾಂತಾರ ಜಂಗಲ್ ಸ್ಟೇ, ಹೌದಾ? ಬಂತು. ಇಲ್ಲೊಂದು ಬೋರ್ಡ್ ನೋಡ್ಬೋದು, ಪಕ್ಕಾ ಕಾಡು ಸ್ನೇಹಿತರೆ, ಕಾಡಲ್ಲೇ ಕಾಡು, ಮಹಾಕಾಡು.
ಬಸ್ ತಗೊಂಬಂದ್ರು, ವೆಹಿಕಲ್ ತಗೊಂಬಂದ್ರು, road touch property and car touch property,
S yes so ಇದು ನಾನು ಹೇಳಿರೋದು ಎರಡನೇ ಕ್ಯಾಟಗರಿಲಿ ಬರುತ್ತೆ. ನನಗೆ ಜಂಗಲ್ ಸ್ಟೇ ಬೇಕು, Middle of the forest, ಪೂರ್ತಿ ನೇಚರ್ ಎಕ್ಸ್ಪೀರಿಯನ್ಸ್ ಬೇಕು.
middle of forest.
ಮಳೆ ಬೇರೆ ಬರ್ತಾ ಇದೆ. ಹೇಗಿದೆ ರೆಸಾರ್ಟು? ಪೂರ್ತಿ ಕಾಡಲ್ಲಿದೆ ರೆಸಾರ್ಟು.
Rain dance ಇದೆ.
ಹೌದಾ? ಓಕೆ, ರೈನ್ ಡ್ಯಾನ್ಸ್ ಇದೆ ನೋಡಿ. ಆ್ಯಂಡ್ ಸ್ವಿಮ್ಮಿಂಗ್ ಪೂಲು.
ಸ್ವಿಮ್ಮಿಂಗ್ ಪೂಲ್
ಮಳೆಯಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸು.
ಹೋಗಿತ್ತು.
ಸೊ ಕಂಪ್ಲೀಟ್ ಒಂದು ಹೋಮ್ ಸ್ಟೇ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಸ್ನೇಹಿತರೆ ಇಲ್ಲಿ.
Cobblestones glisten,
almost ನೋಡಿದ್ರಿ ನೀವು, ಪೂಲ್ ಇದೆ ಆ್ಯಂಡ್ ಫೈರ್ ಕ್ಯಾಂಪ್ ಕೂಡ ವ್ಯವಸ್ಥೆ ಇದೆ.
city hums low, drizzle soft whisper,
ultimate ರೀ, ಪಕ್ಕಾ ಒಂದು ಹೋಮ್ ಸ್ಟೇ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಇಲ್ಲಿ.
where do thoughts go?
ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಧೀರಜ್ ಅವರೇ, ವೆರಿ ನೈಸ್ ಪ್ರಾಪರ್ಟಿ, ಒಂದು ಹೋಮ್ ಸ್ಟೇ ಎಕ್ಸ್ಪೀರಿಯನ್ಸ್ ಕೊಡುವಂಥ ಪ್ರಾಪರ್ಟಿ.
ಹ್ಮ್ ಹೌದೌದು, ಅಂದರೆ ಜಂಗಲಲ್ಲಿದೆ, ಫಾರೆಸ್ಟಲ್ಲಿದೆ. ಸೊ ಪ್ರಾಪರ್ಟಿ ಕೂಡ ನೀವು ನೋಡ್ಬೋದು, ಸುತ್ತಮುತ್ತ ನೀಟ್ ಆ್ಯಂಡ್ ಕ್ಲೀನ್ ಡಿಸಿಪ್ಲಿನ್ ಆಗಿ ಇಟ್ಟಿದ್ದೀವಿ ಪ್ರಾಪರ್ಟಿ. ರೂಮ್ಸ್ ಎಲ್ಲ ನೀವು ನೋಡ್ಬೋದು. ಸೊ ಕಂಪ್ಲೀಟ್ ಆಗಿ ನಿಮಗೆ ಒಂದು ವಿಲೇಜ್ ಲುಕ್ ಕೊಡುತ್ತೆ. ಸೊ ಹಳ್ಳಿಯಲ್ಲಿ ಬಂದಿದ್ದೀರಾ, ಕಾಡಲ್ಲಿ ಬಂದಿದ್ದೀರಾ, ಹೋಮ್ ಸ್ಟೇಲಿ ಇದ್ದೀರಾ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಎಷ್ಟಿದೆ ಒಂದು ರೂಮಲ್ಲಿ, ಎಷ್ಟು ಜನ ಇರ್ಬೋದು?
So total resort capacity sixty to seventy ಇದೆ.
ಹ್ಞೂ
ಸೊ ಫೈವ್ ಶೇರಿಂಗಿಂದು ಒಂದು ಐದು ರೂಮ್ ಇದೆ.
ಹ್ಞೂ
ಆಮೇಲೆ ಏಯ್ಟ್ ಟು ಟೆನ್ ಶೇರಿಂಗಿಂದು ಎರಡು ರೂಮ್ ಇದೆ. ಟೆನ್ ಶೇರಿಂಗಿಂದು ಟ್ವೆಲ್ ಶೇರಿಂಗ್ ಟ್ವೆಲ್ ಶೇರಿಂಗಿಂದು ಮೂರು ರೂಮ್ ಇದೆ.
ಓಕೆ, ಅಟ್ಯಾಚ್ಡ್ ವಾಶ್ರೂಮ್.
ಸೊ ಈ ಥರ ಎಲ್ಲ ಟೋಟಲ್ ಹಿಡಿದು ಒಂದು ಸೆವೆಂಟಿ ಎಲ್ಲ ಅಟ್ಯಾಚ್ಡ್ ವಾಶ್ರೂಮ್ ಇರೋದು.
ಹ್ಞೂ
ಸೊ ಟೆಂಟಲ್ಲಿ ಇರ್ತೀರಾ, ಟೆಂಟಲ್ಲಿ ಇರ್ಬೋದು, ಟೆಂಟ್ಸ್ ಫೆಸಿಲಿಟಿನೂ ಇದೆ. ಸೊ ಕಾಮನ್ ವಾಶ್ರೂಮ್ಸ್ ಇದೆ,
ಹ್ಞೂ ಹ್ಞೂ ಹ್ಞೂ
ಸ್ವಿಮ್ಮಿಂಗ್ ಪೂಲ್ ಇದೆ, ರೈನ್ ಡ್ಯಾನ್ಸ್ ಇದೆ, ಕ್ಯಾಂಪ್ ಫೈರ್ ಇದೆ, ಇಂಡೋರ್ ಔಟ್ಡೋರ್ ಗೇಮ್ಸ್ಗಳಿರುತ್ತೆ.
ಹ್ಞೂ ಹ್ಞೂ ಸೊ ಬೇರೆ ರೆಸಾರ್ಟ್ಗಳಿಗೆ ಅಥವಾ ಹೋಮ್ ಸ್ಟೇಗಳಿಗೆ ಕಂಪೇರ್ ಮಾಡಿದ್ರೆ ಪ್ರೈಸ್ ತುಂಬ.
ಸೊ ಡೈನಿಂಗ್ ಏರಿಯಾ ಇದೆ. ಹಾಂ, ನಮ್ಮದು ಪ್ರೈಸ್ ರೀಸನೇಬಲ್ ಪ್ರೈಸ್. ಸೊ ನೀವು ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ ಕೇಳ್ಬೋದು, ಬೇಕಾದ್ರೆ ನಾಲ್ಕು ಕಡೆ ಕಂಪೇರು ಮಾಡ್ಬೋದು. ಸೊ ಈ ನಾವು ಕೊಡ್ತಿರೋ ಪ್ರೈಸ್ಗೆ ಯಾರು ಕಾಂಪಿಟೇಷನ್ ಇಲ್ಲ.
ಹ್ಞೂ ಹ್ಞೂ ಓಕೆ
ಸೊ ಯಾಕಂದ್ರೆ ನಾವು ಪ್ರೈಸಲ್ಲಿ ಏನೂ ಹೈಡ್ ಮಾಡಿಲ್ಲ, ಟ್ರಾನ್ಸ್ಪರೆಂಟ್ ಆಗಿರ್ತೀವಿ, ಎಲ್ಲ ಆ್ಯಕ್ಟಿವಿಟೀಸ್ ಕೊಡ್ತೀವಿ.
ಹ್ಞೂ
ದಾಂಡೇಲಿಗೆ ಬಂದರೆ ನಿಮಗೆ ಕಂಪ್ಲೀಟು ಪ್ಯಾಕೇಜ್ ಸಿಗಬೇಕು. ಸೊ ಯಾವುದೇ ಒಂದು ಗೇಮ್ಸ್ ಆಗಲಿ, ಯಾವುದೇ ಒಂದು ಆಕ್ಟಿವಿಟೀಸ್ ಆಗಲಿ ಮಿಸ್ ಆಗಬಾರ್ದು.
ಹ್ಞೂ
ಸೊ ಈ ರೆಸಾರ್ಟಿಗೆ ಬಂದರೆ ನಿಮ್ಗೆ ಎಲ್ಲಾನು ಸಿಗುತ್ತೆ.
ಹ್ಞೂ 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 ಇನ್ ಕೇಸ್ ನಾನು ಒಂದಿನ ಅಲ್ಲ, ನನಗೆ ಎರಡು ದಿನ ಸ್ಟೇ ಆಗಬೇಕು ಅಂದರೆ ಡಿಸ್ಕೌಂಟ್?
ಹೌದು, ಅ- ಖಂಡಿತ ಅದರಲ್ಲಿ ನಾವು ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಸೊ ನಾವು ಕೊಡೋ ಪ್ರೈಸ್ಗೆ ಮೇ ಬಿ ಯಾರು ಕೊಡ್ತಾ ಇಲ್ಲ ಅನ್ಸುತ್ತೆ ದಾಂಡೇಲಿಯಲ್ಲಿ.
ಹ್ಞೂ ಹ್ಞೂ
ಸೊ ಆ ರೇಟಿಗೆ ಕೊಡ್ತೀವಿ. ಮೂವತ್ತು ಜನ ನಮ್ದ್ರಾಗ ಅದ
ವಾವ್, ಹೆಂಗೆ ಅಥೆಂಟಿಕ್ ಅಂದರೆ ಡಿಸೈನ್ ಮಾಡಿದ್ದಾರೆ ಅಂದರೆ ವೆರಿ ಬ್ಯೂಟಿಫುಲಿ ಕ್ರಾಫ್ಟ್ ಮಾಡಿದಂತಹ ಆ, ಪ್ರತಿಯೊಂದು ಹೋಮ್ ಸ್ಟೇಗಳು ಕೂಡ ನೋಡ್ಬೋದು.
ರೂಮ್ಸ್.
ಬ್ಯೂಟಿಫುಲ್ಲಿ ಒಂದು ವಿಲೇಜ್ ಎಕ್ಸ್ಪೀರಿಯೆನ್ಸು ಆ್ಯಂಡ್ ಇಲ್ಲಿನ ನಿಶಬ್ದ ಸೈಲೆನ್ಸ್ ರೀ. ಡೇ ಟೈಮಲ್ಲೇ ನಮಗೆ ಇಂಥ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ನೈಟಲ್ಲಿ ಫೈರ್ ಕ್ಯಾಂಪ್ ಜೊತೆಗೆ ಈ ರೆಸಾರ್ಟಲ್ಲಿ, ಈ ಹೋಮ್ ಸ್ಟೇಲಿ ಇದ್ದರೆ ನೆಕ್ಸ್ಟ್ ಲೆವೆಲು. ಸಾಕಾಗಿದೆ ರೀ ಆ ಸಿಟಿಯಲ್ಲಿ ನಮಗೆ ಇದ್ದು ಇದ್ದು ಅಂಥ ವಾತಾವರಣದಲ್ಲಿ ಇದ್ದು ಒಂದು ದಿನ ಎರಡು ದಿನ ಇಂಥ ಜಾಗದಲ್ಲಿ ಬಂದು ಹೋದರೆ ಬ್ಯೂಟಿಫುಲ್. ಹಾಯ್, ವಾ, ಪಕ್ಕದಲ್ಲಿ ಹೊಲ ರೀ ನೋಡಿ.
ಹ್ಮ್
ವಾವ್ ವಾವ್, ಅಲ್ಲಿ ಹೋಗ್ಬೋದಾ? ಆಕ್ಸೆಸ್ ಇದೆಯಾ?
ಹೋಗ್ಬೋದು ಹೋಗ್ಬೋದು. ಹಾಂ, ಅಲ್ಲ, ಆ ಕಡೆ ಅಲ್ಲ, ಬೇಲಿ ಇದೆಯಾ?
ಹೌದಾ? ಒಳಗಡೆ ಅಲ್ಲ. Okay okay, nice. ಈ ಶೂಟ್ ಮಾಡೋರಿಗೆ, ರೀಲ್ಸ್ ಮಾಡೋರಿಗೆ, ಫೋಟೋ ಶೂಟ್ ಮಾಡೋರಿಗೆ ಒಳ್ಳೆ ಜಾಗ ನೋಡಿ. Open green view. Okay, so this is ಬಂದ್ಬಿಟ್ಟು lunch and dinner area.
ಹಾಂ, ಇಲ್ಲಿ ನಿಮಗೆ ಬಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ನಿಮಗೆ ತ್ರೀ ಟೈಪ್ ಆಫ್ ಬ್ರೇಕ್ಫಾಸ್ಟ್ ಇರುತ್ತೆ. ಸೊ ಎಲ್ಲ ಫುಡ್ಡು ಅನ್ಲಿಮಿಟೆಡೇ ಇರುತ್ತೆ. ಸೊ ಆಮೇಲೆ ಲಂಚಲ್ಲಿ ನಿಮಗೆ ಟೂ ಟೈಪ್ ಆಫ್ ರೈಸ್ ಇರುತ್ತೆ. ಆಮೇಲೆ ಆಲ್ಮೋಸ್ಟ್ ಲಂಚಲ್ಲಿ ಎಲ್ಲರೂ ವೆಜ್ ಕೊಡ್ತಾರೆ. ಸೊ ಅದರಲ್ಲಿ ನಿಮಗೆ ವೆಜ್ ಕರಿ ಇರುತ್ತೆ, ಸಬ್ಜಿ ಇರುತ್ತೆ, ದಾಲು, ಪರಾಟ ಇಲ್ಲಾಂದರೆ ಚ ರೋಟಿ ಇರುತ್ತೆ. ಡಿನ್ನರಲ್ಲಿ ನಾನ್ ವೆಜ್ ಇರುತ್ತೆ. ಸೊ ಅದರಲ್ಲೂ ಕೂಡ ಇದೇ ಥರ ಮೆನ್ಯೂ ಇರುತ್ತೆ. ಸೊ ಎಲ್ಲ food unlimited.
Okay
So dining area space ಬೇಕಾದ್ರೆ ನೋಡ್ಬೋದು. ಸೊ ಕಂಪ್ಲೀಟ್ ಆಗಿ ನಿಮಗೆ ಎಲ್ಲ ಸರೌಂಡಿಂಗ್ಸ್ ಇರುತ್ತೆ.
okay in case ಏನಾದ್ರು ಅಡಿಷ್ನಲ್ ಏನಾದ್ರು ನಮಗೆ ಸ್ಟಾರ್ಟರ್ಸ್ ಬೇಕಂದರೆ?
ಅಡಿಷ್ನಲ್ ಏನಾದರೂ ಬೇಕು ಅಂದರೆ ನೀವು ಅಡಿಷ್ನಲ್ ಪೇ ಮಾಡ್ಕೊಂಡು ತೊಗೋಬೋದು. ಅಥವಾ ಕೆಲವೊಬ್ಬರಿಗೆ ಈವ್ನಿಂಗಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಥವಾ ಪಕೋಡ ಬೇಕು, ಆ ಥರ ಏನಾದರೂ ನೀವು ಬೇಕಂದರೆ ಮುಂಚೆ ನೀವು ಒಂದು ಒನ್ ಅವರ್ ಮುಂಚೆ ಆರ್ಡರ್ ಮಾಡಿದ್ರೆ ಕಂಪ್ಲೀಟ್ ಆಗಿ ನಾವು ಪ್ರೊವೈಡ್ ಮಾಡ್ಕೊಡ್ತೀವಿ.
ಓಕೆ, ಸೊ ಮಳೆ ನಿಂತಿದೆ. ಸೊ ಟೋಟಲ್ ಎಷ್ಟು ಎಕರೆ ಇದೆ ಇದು property?
So land one point five acre ಇದೆ.
ಹ್ಞೂ ಹ್ಞೂ
ಪ್ರಾಪರ್ಟಿ ನೋಡ್ಬೋದು. ಸೊ ಸುತ್ತಮುತ್ತಲು ವ್ಯೂ ಇದೆ. ಈ ಕಡೆ ಒಂದ್ ಕಡೆ ನೀವು ಫಾರೆಸ್ಟ್ ವ್ಯೂ ಬೇಕಂದ್ರೆ ಫಾರೆಸ್ಟ್ ವ್ಯೂ ಇದೆ.
ಹ್ಞೂ ಹ್ಞೂ ಓಕೆ.
ರಿವರ್ ವ್ಯೂ, ಇದು ಹೊಲದ ವ್ಯೂ ಬೇಕಂದ್ರೆ ಹೊಲದ ವ್ಯೂ ಇದೆ.
ಸೊ ಈ ವಿಡಿಯೋ ನೋಡ್ತಾ ಇರೋದು ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಇಪ್ಪತ್ತೈದು ಅಕ್ಟೋಬರಲ್ಲಿ.
ಹಲೋ.
ಸೊ ಇವರ ಪ್ಲ್ಯಾನಿಂಗ್ ಕೂಡ ಸಾಕಷ್ಟು ಇದೆ ಸ್ನೇಹಿತರೆ, ರೆಸಾರ್ಟ್ನ ಇಂಪ್ರೂವ್ಮೆಂಟ್ ಮಾಡೋದಾಗಲಿ. ಇನ್ ಕೇಸ್ ಈ ವಿಡಿಯೋನ ನೀವು ಎರಡು ಸಾವಿರದ ಇಪ್ಪತ್ತಾರುದಲ್ಲಿ ನೋಡ್ತಾ ಇದ್ದರೆ ಸಾಕಷ್ಟು ಇಂಪ್ರೂವ್ಮೆಂಟ್ಸ್ ಇಲ್ಲೆಲ್ಲ ಆಗುತ್ತೆ. ಸೊ ಇಲ್ಲಿ ಒಂದು ಗ್ರೌಂಡ್ ಕೂಡ, ಪ್ಲೇ ಏರಿಯಾ ಕೂಡ ಮಾಡುವ ಪ್ಲ್ಯಾನ್ ಇದೆ. ಸದ್ಯಕ್ಕೆ ಇಲ್ಲಿ ಫೈರ್ ಕ್ಯಾಂಪ್ ನಡೆಸ್ತಾ ಇದ್ದಾರೆ.
ಈ ಜಾಗ ಎಲ್ಲಿದೆ ಗೊತ್ತಾ ಸ್ನೇಹಿತರೆ? ಜಸ್ಟ್ ಒಂದು ಇವಾಗ ನಾವೇನು ರೆಸಾರ್ಟ್ ನೋಡಿದ್ವಿ, ಆಚೆ ಬಂದ್ವಿ, ಒಂದು ಇನ್ನೂರು ಮೀಟ್ರು ಇಲ್ಲ, ಅದಾದಮೇಲೆ ಈ ಕಾರ್ನರಲ್ಲಿ ಇಂಥ ಒಂದು ದೃಶ್ಯ ನಮ್ಮ ಕಣ್ಣಿಗೆ ಸೆರೆ ಆಯಿತು. ಹೇಳ್ತೀನಿ, ಯಾವುದೋ ಬೇರೆ ಲೋಕಕ್ಕೆ ಹೋದಂತಹ ಅನುಭವ ಸ್ನೇಹಿತರೆ. Thank you so much Dheeraj. So ನಮ್ಮ ಒಂದು ರಿಕ್ವೈರ್ಮೆಂಟ್ ಆಯಿತು. ಸೊ ನಾನು ಆ್ಯಸ್ ಎ ಗೆಸ್ಟ್ ಬಂದಾಗ ನನಗೆ ಜಂಗಲ್ ಎಕ್ಸ್ಪೀರಿಯನ್ಸ್ ಬೇಕು, ಆ, ನನ್ನ ಒಂದು ಆಯ್ಕೆಯಾಗಿತ್ತು. ಸೊ ನಿಮ್ಮ ಒಂದು ಪ್ರಾಪರ್ಟಿ ನೋಡಿ ನಿಜಕ್ಕೂ ಹ್ಯಾಪಿ ಆಯಿತು. ಈ ಥರ ಒಂದು ನೀವು ರೀಸನೇಬಲ್ ಪ್ರೈಸ್ ಬೇರೆ ಅಂತ ಹೇಳಿದ್ರಿ, ಆ್ಯಂಡ್ ಹೋಮ್ ಸ್ಟೇ ಕೂಡ ತುಂಬ ಅಥೆಂಟಿಕ್ ಆಗಿ ನೀಟಾಗಿ ಮೇಂಟೈನ್ ಆಗಿತ್ತು.
ಹ್ಮ್
ಅಫ್ಕೋರ್ಸ್ ನಾನು ಒಂದು ದಿನ ಅಲ್ಲ ಎರಡು ದಿನ ಇಂಥ ಜಾಗದಲ್ಲಿ ಕಳೆಯಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನು ಮುಂದಿನ ಪ್ರಾಪರ್ಟಿಗಳಿಗೆ ಬರೋಣ.
ಅದೇ ನೀವು ಹೇಳಿರೋ ಥರ ಜಂಗಲು, ಕಾಡು ಬೇಕು, ಆ ಒಂದು ಅಟ್ಮಾಸ್ಫಿಯರ್ ಬೇಕು, ಅದೊಂದು ಎನ್ವಿರಾನ್ಮೆಂಟ್ ಬೇಕು, ಆ ಥರ ಫೀಲ್ ಆಗಬೇಕು ಕಾಡಿಗೆ ಬಂದಿರೋ ಥರ. ಸೊ ಆ ಥರಕ್ಕೋಸ್ಕರ ಅದೇ ಥರ ಕ್ಯಾಟಗರಿ ಗೆಸ್ಟ್ಗೋಸ್ಕರ ಇದು ಕಾಂತಾರ ನಾನು ತೊಗೊಂಡಿರೋದು. ಸೊ ಕಾಂತಾರದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಫಾರೆಸ್ಟ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಕಾಡಲ್ಲಿ ಇದ್ದೀರಾ, ಕಾಡು ಮಧ್ಯದಲ್ಲಿ ಇದ್ದೀರಾ, ಆ ಒಂದು ಸೈಲೆನ್ಸು, ಸುತ್ತಮುತ್ತ ಪಕ್ಷಿಗಳ ಸದ್ದು ಇವಾಗ ಕೇಳ್ಬೋದು ನೀವು. ಇದು ನಾನು ಎಡಿಟ್ ಮಾಡಿ ನಾವು ಎಡಿಟ್ ಮಾಡಿ ಹಾಕಿರೋದು ಪಕ್ಷಿಗಳ ಸದ್ದಲ್ಲ, ನ್ಯಾಚುರಲ್ ಆಗಿ ಬರ್ತಿರುತ್ತೆ ಪಕ್ಷಿಗಳ ಸದ್ದು. ಸೊ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಬೇಕು ಅಂದರೆ ಕಾಂತಾರ ಅಫ್ಕೋರ್ಸ್ ನಿಮ್ಮ ಬಜೆಟಲ್ಲೂ ಬರುತ್ತೆ ಮತ್ತು ಕಾಡು ಕೂಡ ಸಿಗುತ್ತೆ. ಸೊ ಇದೇ ಥರ ನಮ್ಮ ಸಿಟಿಯಲ್ಲಿ ನೀವು ವೈಟ್ ಪೆಟಲ್ ಬಗ್ಗೆ ಆಲ್ರೆಡಿ ನೋಡಿದ್ದೀರಾ. ಸೊ ವೈಟ್ ಪೆಟಲ್ ಸಿಟಿಲಿ ಬೇಕು, ಕೆಲವೊಬ್ಬರಿಗೆ ಏನಾದರೂ ಮಾರ್ಕೆಟ್ ಎಕ್ಸೆಸ್ ಬೇಕು, ಶಾಪಿಂಗ್ ಹೋಗಬೇಕು ಅಥವಾ ಮಾರ್ಕೆಟಲ್ಲಿ ಏನಾದರೂ ಪರ್ಚೇಸ್ ಮಾಡಬೇಕು. ಆದರೆ ಇಲ್ಲಿ ಬಂದರೆ ಏನಾಗುತ್ತೆ, ನಿಮ್ಗೆ ಮಾರ್ಕೆಟಿಗೆ ಹೋಗ್ಬೇಕಂದ್ರೆ ಮತ್ತೆ ನಿಮಗೆ ten ten to twelve kilometre ನೀವು ದಾಂಡೇಲಿಗೆ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಬಂದರೆ ವೈಟ್ ಪೆಟಲಲ್ಲಾದರೆ ಅದು ಸಿಟಿಯಲ್ಲೇ ಆಗುತ್ತೆ. ನೀವು ಮಾರ್ಕೆಟಿಗೆ ಏನಾದರೂ ಪರ್ಚೇಸ್ ಮಾಡ್ಲಿಕ್ಕೆ ಬೇಕು, ಶಾಪಿಂಗಲ್ಲಿ ಬೇಕು, ಏನಾದರೂ ಬೇಕಂದರೆ ವೈಟ್ ಪೆಟಲ್ ಆಫ್ಕೋರ್ಸ್ ಇದೆ ನಿಮ್ಮ ಹತ್ರ ಆಪ್ಷನ್ಸು. ಸೊ ಇದು ಬಿಟ್ಟು ಇನ್ನೊಂದು ಕ್ಯಾಟಗರಿ ಬರ್ತಾರೆ ಜನರು, ನನಗೆ ರಿವರ್ ಟಚ್ ಪ್ರಾಪರ್ಟಿ ಬೇಕು, ವಾಟರ್ ಆಕ್ಟಿವಿಟಿಗೆ ಹೋಗಬೇಕು ಅಂದರೆ ನನಗೆ ಟ್ರಾವೆಲ್ ಮಾಡಬಾರ್ದು.
ಹ್ಞೂ ಹ್ಞೂ
ಬಟ್ ಇಲ್ಲಿ ಬಂದರೆ ಏನಾದ್ರು ಕಾಂತಾರಲ್ಲಿ ಆದರೆ ನಿಮಗೆ ಟ್ರಾವೆಲ್ ಮಾಡಬೇಕು ಹಂಡ್ರೆಡ್ ಪರ್ಸೆಂಟ್. ನಿಮಗೆ ವಾಟರ್ ಆಕ್ಟಿವಿಟಿ ಹೋಗ್ಬೇಕಂದ್ರೆ ಇಲ್ಲಿಂದ ಸುಮಾರು ನಿಮಗೆ ಹದಿನೈದು ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕಾಗುತ್ತೆ. ಸೊ ವೈಟ್ ಪೆಟಲ್ ಆದರೆ ನಿಮಗೆ ರಿವರ್ ಆಕ್ಟಿವಿಟಿ ಹೋಗಬೇಕು ಅಂತಂದರೆ ಅರೌಂಡ್ ನಿಮಗೆ eighteen to twenty kilometre travel ಮಾಡಬೇಕು. ಸೊ ಆದರೆ ಇಲ್ಲಿ ಇನ್ನೊಂದು ಪ್ರಾಪರ್ಟಿ ಇದೆ. ಸೊ ಆ ಪ್ರಾಪರ್ಟಿ ಆದಷ್ಟು ಬೇಗ ಆ, ನಮ್ಮ ಅಂಡರಲ್ಲಿ ಬರುತ್ತೆ. ಸೊ ಅದು ಏನಾಗುತ್ತೆ, ರಿವರ್ ಟಚ್ ಪ್ರಾಪರ್ಟಿ ಆಗಿರುತ್ತೆ.
ಓಕೆ, ರಿವರ್ ಟಚ್ ಅಂದರೆ ಬರೀ ರಿವರ್ ನೋಡುವಂಥದ್ದಾ ಅಥವಾ ಆ್ಯಕ್ಟಿವಿಟಿಗಳು ಮಾಡುವಂಥದ್ದಾ?
ಆಕ್ಟಿವಿಟಿಗಳನ್ನು ಮಾಡುವಂಥ ರಿವರ್ ಟಚ್ ಅಂತಂದರೆ ಸುಮಾರು ದಾಂಡೇಲಿಯಲ್ಲಿ ಎಕ್ಸಾಂಪಲ್ ಕೆಲವೊಂದು ರೆಸಾರ್ಟ್ಗಳಿದೆ, ರಿವರ್ ಟಚ್ ಇರುತ್ತೆ, ರಿವರ್ ಹೋಗ್ಲಿಕ್ಕೆ ಆಕ್ಸೆಸ್ ಇರಲ್ಲ. ಯಾಕಂದ್ರೆ ಅಲ್ಲಿ ಮೊಸಳೆ ಕಾಟ, ಮೊಸಳೆಯಲ್ಲಿ ಮೊಸಳೆ ಇರೋದ್ರಿಂದ ರಿವರ್ ನೋಡ್ಬೋದು ನೀವು, ಆದ್ರೆ ರಿವರ್ ಹೋಗುವಂಗಿಲ್ಲ.
ಹ್ಞೂ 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 ಕರೆಕ್ಟು.
ಇದೆಂತ ರಿವರ್ ಟಚ್ ಪ್ರಾಪರ್ಟಿ ಅಂತ. ಸೊ ಅದಕ್ಕೋಸ್ಕರ ನಾವೇನು ಹೇಳ್ತೀವಿ, river touch property, river view property ಬೇರೆ, ರಿವರ್ ಟಚ್ ಪ್ರಾಪರ್ಟಿ ಬೇರೆ. ರಿವರ್ ಟಚ್ ಅಂದ್ರೆ ರಿವರಲ್ಲಿ ಹೋಗ್ಬೋದು ನೀವು, ಇಳಿಬೋದು ರಿವರಲ್ಲಿ.
ಹ್ಞೂ
ಸೊ ಅಂತ ಒಂದು ಪ್ರಾಪರ್ಟಿ ಕೂಡ ನಾವು ಆದಷ್ಟು ಬೇಗ ಕ್ಲೋಸ್ ಮಾಡ್ತಾ ಇದ್ದೀವಿ. ಸೊ ಅದು ಕೂಡ ನಿಮಗೆ ನಿಮ್ಮ ಮುಂದೆ ಮುಂದಿನ ವಿಡಿಯೋದಲ್ಲಿ ತೊಗೊಂಡ್ಬರ್ತೀವಿ.
ಹ್ಞೂ ಹ್ಞೂ
ಸೊ ಯಾವ ಥರ ಪ್ರಾಪರ್ಟಿ ಇದೆ complete video,
ಓಕೆ, ಸೊ ನಿಮ್ಮ ಪ್ರಕಾರ ಅಲ್ಲಿ ಎಲ್ಲ ಆ್ಯಕ್ಟಿವಿಟೀಸ್ಗಳು, kayaking, rafting.
complete complete activities. ಬರೀ ಕಯಾಕಿಂಗು, ಬೋಟಿಂಗು, ಜಾರ್ಬಿಂಗು ಅಲ್ಲ. ಸೊ ಅಲ್ಲಿ ನೀವು ರಾಫ್ಟಿಂಗು ಕೂಡ ಮಾಡ್ಬೋದು, ಅಲ್ಲಿ ಕೂಡ ನೀವು ರಿವರ್ ಜಿಪ್ ಲೈನ್ ಕೂಡ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಕಂಪ್ಲೀಟ್ ಆಕ್ಸೆಸ್ ಇರುತ್ತೆ, ರಿವರ್ ಆಕ್ಸೆಸ್.
ಹ್ಞೂ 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 ಹ್ಞೂ
River touch property. So ಅದನ್ನು ಕೂಡ ನಿಮಗೆ ಆದಷ್ಟು ಬೇಗ ನೀವು ವಿಡಿಯೋದಲ್ಲಿ ನಾವು ತೋರಿಸ್ತೀವಿ.
ಹ್ಞೂ
ಸೊ ಯಾವ ಥರ ಪ್ರಾಪರ್ಟಿ ಇದೆ, ಯಾವ ಪ್ರಾಪರ್ಟಿ ಅಂತ. ಸೊ ಆ ಪ್ರಾಪರ್ಟಿ ಆ ಕೆಟಗರಿಗೆ ಆ ಪ್ರಾಪರ್ಟಿ ಇದೆ. ಸೊ ಅದು ಆಲ್ರೆಡಿ ಇವಾಗ ನಾವು ಬುಕಿಂಗ್ ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಿಮ್ಗೆ ಏನಾದರೂ ಎನ್ಕ್ವೈರಿ ಮಾಡ್ಕೋಬೇಕು ಅಂದ್ರೆ ಈ ನಂಬರ್ಗೆ ಕಾಲ್ ಮಾಡಿ, ಡಿಸ್ಪ್ಲೇ ಆಗ್ತಿರೋದು.
ಹ್ಞೂ
ರಿವರ್ ಟಚ್ ಪ್ರಾಪರ್ಟಿ ಕೂಡ ನಮಗೆ ಅವೈಲೇಬಲ್ ಆಗಿ ಕೊಡ್ತೀವಿ.
ಹ್ಞೂ ಹ್ಞೂ
ಆಕ್ಟಿವ್ ಒಂದ್ಸಲ ರೆಸಾರ್ಟ್ಗೆ ಎಂಟ್ರಿ ಆದರೆ ಚೆಕ್ಔಟಿಗೆ ನೀವು ಹೊರಗೋಗೋದು. ಸೊ ಹಂಗೆ.
ಹ್ಞೂ ಓಕೆ ಓಕೆ
ಸೊ ಇಲ್ಲೆಲ್ಲ ಹಂಗಲ್ಲ, ನೀವು ಎಂಟ್ರಿ ಆದ ಕೂಡಲೇ ಮತ್ತೆ ನೀವು ವಾಟರ್ ಆಕ್ಟಿವಿಟಿ ಹೊರಗೆ ಹೋಗ್ಬೇಕು, ಮತ್ತೆ ಎಲ್ಲರೂ ಸೊ ಲೋಕಲ್ ಸೈಟ್ ಸೀಯಿಂಗ್ ಹೊರಗೆ ಹೋಗ್ಬೇಕು, ಹಂಗೆಲ್ಲ. ಅಲ್ಲಿ ರಿವರ್ ಒಂದ್ಸಲ ಲೋಕಲ್ ಸೈಟ್ ಸೀಯಿಂಗ್ ಕೂಡ ನಿಮ್ಗೆ ಅಲ್ಲೇ ಬೈ ವಾಕಲ್ ಸಿಗುತ್ತೆ.
ಹ್ಞೂ ಹ್ಞೂ
ಸೂಪರ್ ಡ್ಯಾಮ್ ನೋಡ್ಬೇಕಂದ್ರೆ ಸೂಪರ್ ಡ್ಯಾಮ್ಗೆ ಬೈ ವಾಕಲ್ ಹೋಗ್ಬೋದು.
ಹಾಂ ಹಾಂ
ಸೊ ರಿವರ್ ನೋಡ್ಬೇಕಂದ್ರೆ ರಿವರ್ ಆಕ್ಟಿವಿಟಿ ಅಲ್ಲೇ ರೆಸಾರ್ಟಲ್ಲೇ.
ಹ್ಞೂ ಹ್ಞೂ ಹ್ಞೂ
ಸೊ ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಸಿಗುತ್ತೆ. ಒಂದ್ಸಲ ಎಂಟ್ರಿ ಆದರೆ ಎಕ್ಸಿಟ್ ನೀವು ಚೆಕ್ಔಟ್ ಟೈಮಲ್ಲಿ.
ಹ್ಞೂ ಹ್ಞೂ
ಸೊ ಆ ಥರ ಒಂದು ಪ್ರಾಪರ್ಟಿ ತೊಗೊಂಡ್ಬರ್ತಾ ಇದ್ವಿ. ಸೊ ಸಿಟಿಲಿ ಸಿಟಿಯಲ್ಲಿ ಬೇಕು ಅಂದರೆ ರೆಸಾರ್ಟ್ ಇರೋರಿಗೆ ಸಿಟಿಗೆ ರೆಸಾರ್ಟ್ ಇದೆ, ಕಾಡಲ್ಲಿ ಬೇಕು ಅಂದರೆ ಕಾಡಲ್ಲಿ ರೆಸಾರ್ಟ್ ಇದೆ. ನಮಗೆ ರಿವರ್ ಟಚ್ ಬೇಕು ಅಂದರೆ, ಆಕ್ಟಿವಿಟೀಸ್ ರೆಸಾರ್ಟಲ್ಲಿ ಬೇಕು ಅಂತಂದರೆ ಅದು ಕೂಡ ಪ್ರಾಪರ್ಟಿ ಇದೆ.
ಹ್ಞೂ
ಸೊ ಆಲ್ ಕ್ಯಾಟಗರಿ ನಾವು ಕವರ್ ಮಾಡ್ತಾ ಇದ್ದೀವಿ.
ಸೂಪರ್.
ಸೊ ಯಾವುದೇ ರೀತಿಯಾಗಿ ನಮ್ಮ ಬಂದಿರುವಂಥ ಕಾಲ್ಸ್ಗಳಿಗೆ, ಬಂದಿರುವಂಥ ಗೆಸ್ಟ್ ಎನ್ಕ್ವೈರಿಗಳಿಗೆ ನಾವು ಯಾವತ್ತೂ ವಾಪಸ್ ಬಿಟ್ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ
ಹ್ಞೂ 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 ಕರೆಕ್ಟ್. ಸೊ ನನಗನ್ಸೋ ಪ್ರಕಾರ ಫ್ಯಾಮಿಲಿಗೆ ಕೂಡ ಪ್ರಿಫರೆನ್ಸ್ ಇರುವಂತಹ ರೆಸಾರ್ಟ್ಗಳು ಇವ್ರ ಕೈಲಿದೆ.
ಹೌದು,
ಕಪಲ್ಸ್ಗೆ ಅವ್ರಿಗೂ ಕೂಡ ನೇಚರು ಆ್ಯಂಡ್ ಕಾಟೇಜ್ ಸ್ಟೇಗಳು ಕೂಡ ಇದೆ.
ಕಾಟೇಜಸ್ಸು.
ಆ್ಯಂಡ್ ಈ ಕ್ಯಾಟಗರಿ ತುಂಬ ಇಂಟ್ರೆ ಇಂಟ್ರೆಸ್ಟಿಂಗ್ ಅನಿಸ್ತದೆ ನನಗೆ ಧೀರಜ್. ಈ ವೈಟ್ ಪೆಟಲ್ ಏನಿದೆ, ಪ್ರೈಸ್ ಕೂಡ ಬಜೆಟ್ ಇದೆ.
ಹಾಂ ಹ್ಞೂ ಹೌದು ಹ್ಞೂ
ಇವಾಗ ನಾವು ಒಂದು ಇಪ್ಪತ್ತು ಜನ ಇದೀವಪ್ಪ, ಇಪ್ಪತ್ತು ಜನ ಹದಿನೈದು ಜನ ಗ್ರೂಪ್ ಇದ್ದೀವಿ. ಮೊದಲೇ ಟ್ರಿಪ್ ಪ್ಲ್ಯಾನ್ ಆಗೋದೇ ದೊಡ್ಡ ವಿಷಯ. ನಿಮ್ಗೆ ಗೊತ್ತು ಫ್ರೆಂಡ್ಸ್ ಎಲ್ಲ ಹೆಂಗೆ ಟ್ರಿಪ್ ಪ್ಲ್ಯಾನ್ ಮಾಡ್ಬೇಕಂದ್ರೆ ಸಾಕು ಸಾಕಾಗುತ್ತೆ.
<laughs>
ಗ್ರೂಪ್ ಕ್ರಿಯೇಟ್ ಮಾಡಿ ಬಜೆಟ್ ಬಜೆಟೇ ಬರೋದು ಫಸ್ಟು.
ಹೌದು
ಎಷ್ಟಪ್ಪ ಬಜೆಟು?
<laughs>
ಬಜೆಟ್ ನೋಡ್ತೀವ, ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಕಡಿಮೆ ಎಲ್ಲಿದೆ ಅದೇ ರೆಸಾರ್ಟ್.
ಹೌದು
ಯಾಕಂದರೆ ನಾವು ಕಾಲೇಜ್ ಸ್ಟೂಡೆಂಟ್ಸು, ನಮಗೆ ಬಜೆಟ್ ಕಡಿಮೆ ಇರಬೇಕು, ಒಳ್ಳೆ ಸ್ಟೇ ಇರಬೇಕು, ವಿತ್ ಎಲ್ಲ ಆ್ಯಕ್ಟಿವಿಟಿಗಳು ಬೇಕು.
ಹೌದು, ಆ್ಯಕ್ಟಿವಿಟಿಗಳು ಬೇಕು.
ಸ್ವಲ್ಪ ದೂರ ಆದರೂ ಪರವಾಗಿಲ್ಲ ಅಥವಾ ಸಿಟಿ ಹತ್ರ ಇರೋದ್ರೂ ಪರವಾಗಿಲ್ಲ.
ಹ್ಞೂ
ಸೊ ಆ ಥರ ಕ್ಯಾಟಗರಿಗೆ best is White Petal Resort ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಇದು ಕೂಡ ಯಾವುದೋ ರೆಸಾರ್ಟ್ ಹೋಗುತ್ತೆ ಅನ್ಸುತ್ತೆ ದಾರಿ.
ಹಾಂ, ಇಲ್ಲೂ ಕೂಡ ಒಂದು ಸುಮಾರು ಒಂದು ಹತ್ತು ಹದಿನೈದು ರೆಸಾರ್ಟ್ ಇದೆ ಇಲ್ಲಿ.
ಹ್ಞೂ ಹ್ಞೂ
ಹಿಡನ್ ವ್ಯಾಲಿ ಅಂತ ಒಂದು ರೆಸಾರ್ಟ್ ಇದೆ ಅಲ್ವಾ, ಇದೇ ರೋಡಲ್ಲಿ ಇರೋದು.
ಈ ರೆಸಾರ್ಟಲ್ಲಿ ಈ ದಾರಿಯಲ್ಲಿ.
ಹಾಂ ಹೌದೌದು.
ಸೊ ಹಿಂಗೆ ದಾಂಡೇಲಿಯಲ್ಲಿ ಲೆಕ್ಕ ಹಾಕ್ತಾ ಹೋದರೆ ಎಷ್ಟು ರೆಸಾರ್ಟ್ಗಳು ಇರ್ಬೋದು ಅಂತ.
ಹಾಂ, ಸೊ ಸುಮಾರು ಒಂದು four hundred to four fifty resorts ಇರ್ಬೋದು. ಸೊ ಅದೇ ನಾನು ಈ ಮುಂಚೆ ಹೇಳಿರೋ ಥರ. ಸೊ ರೆಸಾರ್ಟ್ಸು ತುಂಬ ಕಡಿಮೆ, ಹೋಮ್ ಸ್ಟೇನೇ ಜಾಸ್ತಿ. ಅದಕ್ಕೂ ಒಂದು ಕಾರಣ ಇದೆ, ಆ, ಅದು ಎಲ್ಲ ಬೇಡ ಬೇಡಿ, ಬೇಡವಾದ ಡಿಸ್ಕಷನ್.
ಹ್ಞೂ ಹೌದು, ಎಸ್. ಬಟ್ ಏನಂದರೆ ಅದೇ.
ಸೊ ಹಾಂ ಅದೇ ಆ, ಪ್ರಕೃತಿಯನ್ನ ನೀವು ಸವಿಬೇಕು ಅಂತಂದ್ರೆ, ಆ, ನೀವು ರೆಸಾರ್ಟನ್ನು ಬುಕ್ ಮಾಡ್ಕೋಬೇಕು ಅಂತಂದ್ರೆ ಆಪ್ಷನ್ಸ್ ತುಂಬ ಇದೆ.
ಹ್ಞೂ ಹ್ಞೂ
ಅದನ್ನ ನಾಲ್ಕು ಸಲ ವಿಚಾರ ಮಾಡಿ ರಿಸರ್ಚ್ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ.
ಹೌದು.
ಯಾರ್ದು ರೈಟ್ ಪರ್ಸನ್ ಅಂದರೆ ನನ್ನ ಪ್ರಕಾರ ಅಜಯ್ ಇವಾಗ ಸದ್ಯಕ್ಕೆ ಆ, ಅದನ್ನ ಟ್ರಾನ್ಸ್ಪರೆಂಟ್ ಆಗಿ ಇಡ್ತಾರೆ. ಯಾವುದೇ ರೆಸಾರ್ಟ್ ನೀವು ಬುಕ್ ಮಾಡಬೇಕು ಅಂತಂದ್ರೆ is a right person to book. So ನಾನು ರೆಕಮೆಂಡ್ ಮಾಡ್ತೀನಿ, ಏನೇ ಬುಕ್ಕಿಂಗ್ ಇತ್ತು ಅಂತಂದರೆ ಇವ್ರ ಥ್ರೂ ಬುಕ್ಕಿಂಗ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಯಾವ ಥರ ರೆಸಾರ್ಟ್ ಬೇಕು ಅನ್ನೋ ಫಸ್ಟ್ ನಾನು ನಿಮ್ಮ ರಿಕ್ವೈರ್ಮೆಂಟ್ನ ಮುಂದೆ ಇಡಿ. ಸೊ ಯಾಕಂದ್ರೆ ನಂಗೆ ರೆಸಾರ್ಟ್ ಬೇಕು ಅಂತ ಹೇಳಿದ ಕೂಡಲೇ ಅವರು ಕನ್ಫ್ಯೂಸ್ ಆಗ್ಬಿಡ್ತಾರೆ. ನಿಮ್ಗೆ ಯಾವ ಥರ ರೆಸಾರ್ಟ್ ಬೇಕು ಅನ್ನೋದು ರಿಕ್ವೈರ್ಮೆಂಟನ್ನು ಅವ್ರಿಗೆ ಗೊತ್ತಿರಲ್ಲ. ಸೊ ನಿಮ್ಗೆ ಯಾವ ಥರ ಕಾಡಲ್ಲಿ ಬೇಕು ಅಥವಾ ಸಿಟಿಯಲ್ಲಿ ಬೇಕಾ ಅಥವಾ ರಿವರ್ ಸೈಡಿಗೆ ಬೇಕಾ, ಜಂಗಲಲ್ಲಿ ಬೇಕಾ? ಸೊ ಈ ಥರ ಒಂದು ನಿಮ್ಮ ರಿಕ್ವೈರ್ಮೆಂಟ್ನ ಇಟ್ಟಾಗ ಸೊ ಅದೇ ಥರ ಅವರು ನಿಮ್ಗೆ ರೆಸಾರ್ಟ್ನ ಆಪ್ಷನ್ಗಳನ್ನು ಪ್ರೊವೈಡ್ ಮಾಡ್ತಾರೆ ಅಲ್ವಾ?
ಎಸ್, ಹೌದು, ಖಂಡಿತ. ಯಾಕಂದರೆ ನಮಗೆ ಒಂದು ಏನಿದೆ, ನಮ್ಮ ಹುಟ್ಟೂರು ದಾಂಡೇಲಿ, ಒಂದು ಮೂವತ್ತರಿಂದ ನಲವತ್ತು ವರ್ಷ ಎಕ್ಸ್ಪೀರಿಯನ್ಸ್ ನಮಗೆ ಇರುವಂಥದ್ದಾಗಿರೋದ್ರಿಂದ ನಾವು ರೈಟ್ ಗೈಡ್ ಮಾಡ್ಬೋದು.
ಹ್ಞೂ
ಯಾಕೆಂದರೆ ದೊಡ್ಡ ಕನ್ಫ್ಯೂಷನ್ ಇದೆ ರೀ. ಈಗ ನಾನು ಆಚೆಯಿಂದ ನೋಡಬೇಕಾದ್ರೆ ಫೋಟೋನೇ ಬೇರೆ ಥರ ಇರುತ್ತೆ, ತೋರಿಸಿರ್ತಾರೆ.
ಹೌದು. ಹ್ಞೂ ನಿಜ ನಿಜ.
ಬಟ್ ಅಲ್ಲಿ ಹೋಗಿ ನನಗೆ ಈಗ ಒಂದೂವರೆ ಸಾವಿರ ಪ್ರೈಸ್ ಅಂದ ತಕ್ಷಣ ಒಂದು ನನಗೆ ಡೌಟ್ ಬರುತ್ತೆ, ಏನೋ ಪ್ರಾಬ್ಲಮ್ ಇದೆ, ಸಮಸ್ಯೆ ಇದೆ, ಇಲ್ಲ ಅಷ್ಟು ಕಡಿಮೆ ಯಾಕಿದೆ ಅಂತ, is that worth for ಅಂದ್ರೆ ಏನಾದ್ರು ಸಮಸ್ಯೆ ಇದೆಯಾ ಅಂತ.
ಹಾಂ, right. ಹ್ಞೂ
ಬಟ್ ಇಲ್ಲಿ ಹೆಂಗಿದೆ ಅಂದರೆ ಒಂದೂವರೆ ಸಾವಿರ ಕೊಡುವಂಥ ರೆಸಾರ್ಟ್ಗಳು ಆ್ಯಕ್ಚುಲಿ ಮೂರು ಸಾವಿರ ಪ್ರೈಸ್ ಮಾಡ್ಬೋದು ಅವ್ರ ಕ್ವಾಲಿಟಿ ಸರ್ವಿಸ್ ನೋಡಿದ್ರೆ.
ಹೌದು. ಹಾಂ,
ಮೂರು ಸಾವಿರ ನಾಲ್ಕು ಸಾವಿರ ಪ್ರೈಸ್ ಮಾಡುವಂಥವ್ರು ನನಗನ್ಸುತ್ತೆ ಒಂದೂವರೆ ಸಾವಿರ ಕೊಡಬೇಕು ಅವರು, ಯಾಕಂದ್ರೆ ಅಷ್ಟು ಸಮಸ್ಯೆ ಇದೆ ಇಲ್ಲಿ. ಹಿಂಗಿದ್ದಾಗ ಯಾವ ಹೇಗೆ ಡಿಸೈಡ್ ಮಾಡೋದು? ಸೊ ನಮಗೆ ಇಲ್ಲಿನ ಗ್ರೌಂಡ್ ರಿಯಾಲಿಟಿ, ಸತ್ಯ ಅಸತ್ಯತೆಗಳು, ಕಸ್ಟಮರ್ ಫೀಡ್ಬ್ಯಾಕ್ಗಳು, ದಿನ ನಾವು ಕಸ್ಟಮರ್ ಜೊತೆ ಮಾತಾಡ್ತೀವಿ.
ಹೌದು, ನಿಜ ನಿಜ.
ಅವ್ರಿಗೆ ಕಸ್ಟಮರ್ ಚೆಕ್ಔಟ್ ಆದ ತಕ್ಷಣ ಹೇಳ್ತಾರೆ ಇಲ್ಲಿ ಸಮಸ್ಯೆ ಇದೆ ಇಂಥ.
ಹ್ಞೂ
ಸೊ ಅದ್ರ ಬೇಸಸ್ ಮೇಲೆ ನಾವು ಅಂಥ ರೆಸಾರ್ಟ್ಗಳನ್ನು ಆಫ್ ಬೋರ್ಡು ಆನ್ ಬೋರ್ಡ್ ಮಾಡೋದು, ಲಿಸ್ಟಿಂದ ತೆಗೆಯೋದು, ಹಾಕೋದು.
ನಿಜ.
ಸೊ ಈ ಸರ್ವೆ ನಾವು ನಿರಂತರವಾಗಿ ಒಂದು ಮೂರು ವರ್ಷದಿಂದ ಸ್ನೇಹಿತರೆ ದಾಂಡೇಲಿಯಲ್ಲಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಧೀರಜ್ ಅವ್ರ ಹತ್ರ ಎಲ್ಲ ಕ್ಯಾಟಗರಿ ಪ್ರಾಪರ್ಟೀಸು ಇವತ್ತಿದೆ, ಓಕೆನಾ? ಜಂಗಲ್ ಸ್ಟೇ ಬೇಕು ಅಂತ ಇದೆ, ರಿವರ್ ಆ್ಯಕ್ಟಿವಿಟೀಸ್ಗೆ ಬೇಕಾಗುವಂಥ ರೆಸಾರ್ಟ್ಗಳಿದೆ, ಪ್ರಾಪರ್ ಸಿಟಿ ಅಟ್ಯಾಚ್ಡ್ ಆಗಿರುವಂಥ ಬಜೆಟ್ ಫ್ರೆಂಡ್ಲಿ ರೆಸಾರ್ಟ್ಗಳಿದೆ. ಸೊ
ಅದೇ ದಾಂಡೇಲಿಗೆ ಬಂದರೆ ನಾನು ಮುಂಚೆ ಹೇಳಿರೋ ಥರ ಪ್ರಕೃತಿನ ಸವಿರಿ, ಪ್ರಕೃತಿನ ಎಂಜಾಯ್ ಮಾಡಿ, ರಾಫ್ಟಿಂಗ್ ಮಾಡ್ಕೊಳ್ಳಿ.
ಎಸ್
ಮುಂಚೆ ದಾಂಡೇಲಿಗೆ ಬಂದರೆ ರಾಫ್ಟಿಂಗ್ ಮಾತ್ರ ಮಿಸ್ ಮಾಡಬೇಡಿ. ಜಂಗಲ್ ಸಫಾರಿ ಇದೆ ಅಂತ ಆಪ್ಷನ್ ಇದೆ, ಜಂಗಲ್ ಸಫಾರಿ ಮಾಡ್ಕೊಳ್ಳಿ. ಸೊ ಲೋಕಲ್ ಸೈಟ್ ಸೀಯಿಂಗ್ ನಿಮಗೆ ಗೊತ್ತಿರಲ್ಲ, ಸೊ ಅದನ್ನು ಕೇಳ್ಕೊಳ್ಳಿ. ರೆಸಾರ್ಟ್ಗೆ ಬಂದ್ಕೊಳ್ಳಿ, ರಿಸೆಪ್ಷನ್ ಹತ್ರ ಸುತ್ತಮುತ್ತಲು ಏನೇನು ಪ್ಲೇಸ್ಗಳಿವೆ, ಏನೇನು ಎಕ್ಸ್ಪ್ಲೋರ್ ಮಾಡ್ಬೋದು ಅದನ್ನು ಕೇಳ್ಕೊಳ್ಳಿ. ಯಾಕಂದರೆ ದಾಂಡೇಲಿಗೆ ಬರೋರು ಬರ್ತಾರೆ, ವಾಟರ್ ಆಕ್ಟಿವಿಟಿ ಮಾಡ್ತಾರೆ, ಹೋಗ್ಬಿಡ್ತಾರೆ. ಸೊ ಸುತ್ತಮುತ್ತಲು ತುಂಬಾ ಪ್ಲೇಸಸ್ ಇವೆ, ಅದನ್ನು ಎಕ್ಸ್ಪ್ಲೋರ್ ಮಾಡ್ಬೋದು.
ಹ್ಞೂ ಎಸ್
ಸೊ ಅದನ್ನು ಸವಿಬೋದು. ಸೊ ಈ ಥರ ನೋಡು ನೋಡಿ ಕಾಡು ಯಾವ ಥರ ಇದೆ.
ಎಸ್
ಸೊ ಈ ಥರ ಒಂದು ಕಾಡುಗಳನ್ನು ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಸೊ ಪ್ರಕೃತಿನ ಹಾಳು ಮಾಡಬೇಡಿ, ಬಂದು ಕುಡಿದು ರ್ಯಾಪರ್ಸನ್ನ ಚೆಲ್ಲಿ ಪ್ರಕೃತಿನ ನಾಶ ಮಾಡಬೇಡಿ.
ಎಸ್
ಮರಗಳನ್ನು ಕಡಿದು ಕೆಲವೊಬ್ರು ಬೇಟೆ ಆಡ್ತಾರೆ. ಸೊ ಈ ಥರ ಒಂದು ಇಲ್ಲಿಗಲ್ ಕೆಲಸಗಳನ್ನ ಮಾಡಬೇಡಿ.
ಹೌದು, ಎಸ್. ಸೊ ನನ್ನ ಹತ್ರ ಒಂದು ಇಟರ್ನರಿ ಪ್ಲ್ಯಾನ್ ಕೂಡ ಇದೆ.
ಸೊ ಹಾಂ
ಅಂದರೆ ಒನ್ ಡೇಗೆ ಏನು, ಟೂ ಡೇಸ್ಗೇನು, ತ್ರೀ ಡೇಸ್ಗೇನು, ಒಂಥರ ರೆಡಿ ಟೆಂಪ್ಲೇಟ್ಸ್ ನಮ್ಮ ಹತ್ರ ಇವೆ.
ಹ್ಞೂ ಹೌದು.
ಸೊ ಅದನ್ನು ಸರ್ಕ್ಯುಲೇಟ್ ಮಾಡ್ತೀವಿ. ಆ ಪ್ರಕಾರ ನಿಮ್ಮ complete trip plan, it's not like ರೆಸಾರ್ಟ್ಗೆ check in ಆಗಿ ಅಷ್ಟೇ ಅಲ್ಲ, ನಿಮ್ಮ ಕಂಪ್ಲೀಟ್ ಜರ್ನಿ ಚೆಕ್ ಇನ್ನಿಂದ ಹಿಡಿದು ಚೆಕ್ಔಟ್ವರೆಗೂ ನಾವು ಕಂಪ್ಲೀಟಾಗಿ ಮ್ಯಾನೇಜ್ ಮಾಡ್ತೀವಿ ಸ್ನೇಹಿತರೆ. Thank
ಜೊತೆಗೆ ಮತ್ತೊಂದೇನು ಅಂತಂದರೆ, ಕೆಲವೊಂದು ಸಲ ಡೈರೆಕ್ಟಾಗಿ ಕಾಲ್ ಮಾಡ್ತೀರಾ, ಕೆಲವು ಸಲ ನಾವು ರಿಸೀವ್ ಮಾಡಲ್ಲ, ಪಿಕ್ ಮಾಡಲ್ಲ. ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿ, ಸೊ ಇವರು ರೆಸ್ಪಾಂಡ್ ಮಾಡ್ತಾರೆ.
ಎಸ್,
ಕೆಲವೊಂದು ಸಲ ನೀವು ಕೂಡ ಬ್ಯುಸಿ ಇರ್ತೀರಾ, ರೈಟ್?
ಹೌದು ಹೌದು.
ಸೊ ಆ ಥರ ಅವರು ವಾಟ್ಸಪ್ಪಲ್ಲಿ ನೀವು ಒಂದು ಹಾಯ್ ಅಂತ ಮೆಸೇಜ್ ಮಾಡಿಬಿಟ್ಟು ನಿಮ್ಮ ರಿಕ್ವೈರ್ಮೆಂಟ್ನ ಹಾಕಿದರೆ, ಸೊ ಇವರು ಸಮಯ ಸಿಕ್ಕಾಗ ನಿಮಗೆ ರೆಸ್ಪಾಂಡ್ ಮಾಡ್ತಾರೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರೆಸ್ಪಾಂಡ್ ಮಾಡೇ ಮಾಡ್ತಾರೆ.